ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಇವತ್ತೊಂದು ವಿಶೇಷ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ನಮ್ಮ ಜೊತೆಗೆ ಇವತ್ತು ನಿವೃತ್ತ ಕಮಾಂಡೋ ಆದಂತಹ ಸಿ ಎಂ ಶ್ರೀಧರ್ ಸರ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ವೀಕ್ಷಕರೆಲ್ಲರಿಗೂ ನಮಸ್ತೆ, ಜೈ ಹಿಂದ್.
ಆ್ಯಕ್ಚುಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಿರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ sir. Sir, first of all ನಾನು ಕೇಳೋದು, ನಿಮಗೆ ಆ, ಸೈನ್ಯಕ್ಕೆ ಹೋಗಬೇಕು ಅಂತ ಯಾಕೆ ಅನಿಸ್ತು ಸರ್?
ನಮಗೆ ಕಾರ್ಗಿಲ್ ಈಗಿನ ಸಿಲ್ವರ್ ಜುಬ್ಲಿ ಅಂತ ಬರ್ತಾ ಇದೆ ಈಗ ಇಪ್ಪತ್ತೈದನೇ ವರ್ಷದ್ದು ಈ ಸೆಲೆಬ್ರೇಷನ್ನು.
ಹೌದು.
ಇದೇ ಕಾರ್ಗಿಲ್, ಈ ಕಾರ್ಗಿಲ್ಲೇ ನನಗೆ ಇನ್ಸ್ಪಿರೇಷನ್. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬೆಂಗಳೂರು ನಾನು ವರ್ಕ್ ಮಾಡ್ತಿದ್ದೆ. ಬೆಂಗಳೂರು ವರ್ಕ್ ಮಾಡಬೇಕಿದ್ರೆ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಆ್ಯಕ್ಟರ್ಸ್, ಸಿನಿಮಾ ಆ್ಯಕ್ಟರ್ಸ್ಗಳಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳು, ಸಮಾಜ ಸೇವಕರುಗಳು, ಬಿಸ್ನೆಸ್ ಮೆನ್ಗಳೆಲ್ಲರೂ ಕೂಡ ದುಡ್ಡು ಕಲೆಕ್ಟ್ ಮಾಡ್ತಾಯಿದ್ರು ಸೈನಿಕರಲ್ಲಿ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ. ಸೈನಿಕರಿಗೆ ಅಪಾರ ಗೌರವ ಕೊಡ್ತಾಯಿದ್ರು. ಅದಕ್ಕೂ ಮುಂಚೆ ನಾನು ಆರ್ ಎಸ್ ಎಸ್ ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೆ. ಅದರಿಂದಾಗಿ ನನಗೆ ಸ್ವಲ್ಪ ಡಿಸಿಪ್ಲಿನ್ ಲೈಫು ಮತ್ತು ಸೈನಿಕರನ್ನು ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಕಾರ್ಗಿಲ್ ನೋಡ್ದಾದ್ಮೇಲೆ ಇನ್ನಷ್ಟು ನನಗೆ ಹೆಚ್ಚಿನ ಆಸಕ್ತಿ ಜಾಸ್ತಿನೇ ಆಗ್ಬಿಡ್ತು.
ಹ್ಮ್
ಯಾಕೆ ನಾನು ಆಗಬಾರ್ದು ಸೈನಿಕ, ನಾನು ಯಾಕೆ ದೇಶ ಸೇವೆ ಮಾಡಬಾರ್ದು, ನಾನು ಕೂಡ ಹೋದರೆ ನಾನು ಈ ಮಣ್ಣಿನ ಋಣ ತೀರಿಸ್ಬೋದಲ್ಲ ಅನ್ನೋದು ಒಂದು ಛಲ ಹುಟ್ಟುಬಿಡ್ತು.
ಹ್ಮ್
ಆ ಒಂದು ಸೆಲೆಬ್ರೇಷನ್ ನೋಡಿ ಬಹಳ ಇಷ್ಟ ಆಗೋಯ್ತು ನನಗೆ.
ಹೌದು.
ಅದೇ ಸಮಯದಲ್ಲಿ ನಾನು ಫಟ್ ಅಂತೇಳಿ ನೆಕ್ಸ್ಟ್ ಡೇನೆ ಆ ಬೆಂಗಳೂರಿನಲ್ಲಿ ಮೆಹಲ್ ಹತ್ರ ಒಂದು ಎ ಆರ್ ಓ ಇದೆ, ಆರ್ಮಿ ರಿಕ್ರೂಟಿಂಗ್ ಆಫೀಸ್ ಅಂತಿದೆ.
ಹ್ಮ್
ಅಲ್ಲಿಗೆ ಹೋಗಿ ಅಲ್ಲಿದ್ದಂಥ ಸೈನಿಕರನ್ನ ಭೇಟಿ ಮಾಡಿದೆ.
ಹ್ಮ್
ಭೇಟಿ ಮಾಡಿದಾಗ ಅವರು ಕೆಲವೊಂದು ಗೈಡ್ಲೈನ್ ಮಾಡಿದ್ರು. ಸೊ ನೀನು ಸೆಲೆಕ್ಷನ್ ಆಗಬೇಕಂದ್ರೆ ಈ ಥರ ಕ್ರೈಟೇರಿಯಾ ಇರುತ್ತಪ್ಪ, ಎಲೆಕ್ಷನ್ ಎಲಿಜಿಬಿಲಿಟಿ ಕ್ರೈಟೇರಿಯಾ, ಇದಕ್ಕೆ ನೀನು ತಯಾರಾಗಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಎಜುಕೇಷನ್ನಿಂದ ಏನಿದೆ, ನಿನ್ನ ಯಾವ ಥರ ನೀನು ತಯಾರಾಗಬೇಕು, ಫಿಸಿಕಲ್ ಫಿಟ್ನೆಸ್ಸು, ಎಕ್ಸಾಮ್ಗೆ ಯಾವ ಥರ ತಯಾರಾಗಬೇಕು, ಇದೆಲ್ಲ ಸ್ವಲ್ಪ ನನಗೆ ಮಾಹಿತಿ ಕೊಟ್ಟರು.
ಹ್ಮ್
ಕೆಲವು ಹಿಂದಿ ಹೇಳಪ್ಪ ಅಂದ್ರೆ ನಮ್ಗೆ ಹಿಂದಿ ಅರ್ಥ ಆಗ್ತಿಲ್ಲ, ಕೆಲವರು ಇನ್ನೊಬ್ಬರು ಬಂದು ನಾನು ಕನ್ನಡದಲ್ಲಿ ಹೇಳ್ಕೊಟ್ರು.
ಹ್ಮ್ ಹ್ಮ್
ಅದನ್ನು ನಾನು ಫಾಲೋ ಅಪ್ ಮಾಡಿದೆ. ಕಂಟಿನ್ಯೂಸ್ ಸಿಕ್ಸ್ ಮಂತ್, ಆರು ತಿಂಗಳು ಸತತವಾಗಿ ನಾನು ಅದನ್ನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರನ್ನಿಂಗ್ ಮಾಡೋಂಥದ್ದು, ಪ್ರಾಕ್ಟೀಸ್, ಜೊತೆಗೆ ಓದೋವಂಥದ್ದು, ಅದಕ್ಕೆ ಬೇಕಿರೋಂಥದ್ದು ಎಲ್ಲ ತಯಾರಿ ಮಾಡಿಕೊಂಡೆ.
ಹ್ಮ್ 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 ಹೌದು.
ಆರು ತಿಂಗಳಲ್ಲಿ ಜೊತೆಗೆ ನಾನು ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದೆ, ನೈಟ್ ಕಾಲೇಜ್ ಹೋಗ್ತಿದ್ದೆ, ಜೊತೆಗೆ ಇದನ್ನು ತಯಾರಿ ಮಾಡಿಕೊಂಡೆ.
ಹ್ಮ್
ಫಸ್ಟ್ ಚಾನ್ಸಲ್ಲೇ ಸೆಲೆಕ್ಷನ್ ಆಗಿ ಹೋಗೋಕ್ಕೆ ಅನುಕೂಲ ಆಗ್ತದೆ.
ಓಕೆ, ಆ ಸೆಲೆಕ್ಷನ್ ಆದಮೇಲೆ ಮುಂದಿನ ಪ್ರೋಸೆಸ್ ಏನು ಸರ್?
ನಮ್ಮ ಸೆಲೆಕ್ಷನ್ ಆಗಬೇಕಿದ್ರೆ ನಾನು ಆ್ಯಕ್ಚುಲಿ ನಾನು ಯಾರಿಗೂ ಹೇಳ್ಕೊಂಡೇ ಇರಲಿಲ್ಲ.
ಹ್ಮ್
ನಮ್ಮ ತಂದೆ ತಾಯಿಗಾಗಿರ್ಬೋದು, ನಮ್ಮ ಕುಟುಂಬಕ್ಕೆ, ನಮ್ಮ ಊರಿಗೆ ಯಾರು ಕೂಡ ನಾನು ಹೇಳ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್
ಅದು ಸೆಲೆಕ್ಷನ್ ಆಗಲಿ ಅನ್ನೋ ಒಂದು ಆಸೆ ಇತ್ತು.
ಹ್ಮ್
ಸೆಲೆಕ್ಷನ್ ಆದ ನಂತರ ಒಂದು ಕಾಲ್ ಕಾಲಿಂಗ್ ಲೆಟರ್ ಬಂತು ಊರಿಗೆ.
ಹ್ಮ್
ನಾನು ಫ್ಯಾಕ್ಟ್ರಿ ಕೆಲಸ ಮಾಡಬೇಕಿದ್ರೆ ಅವಾಗ ಯಾವುದು ಫೋನ್ಗಳಿರಲಿಲ್ಲ, ಲ್ಯಾಂಡ್ಲೈನ್ ಫೋನ್ ಇತ್ತು.
ಹ್ಮ್
ನನ್ನ ಫ್ಯಾಕ್ಟ್ರಿ ನಂಬರ್ ಕೊಟ್ಟಿದ್ದೆ ಅವರಿಗೆ, ಕಾಲಿಗೆ ಕರೆ ಮಾಡಿದ್ರು. ಈ ಥರ ಒಂದು ಲೆಟ್ರ್ ಬಂದಿದೆ ಪರ ರಿಜಿಸ್ಟರ್ ಪೋಸ್ಟು, ಅದನ್ನು ನೀವೇ ಕೊಡಬೇಕಂತ ಅವರು, ಯಾರು ಕೊಡಲ್ಲ ಪೋಸ್ಟ್ ಮಾಸ್ಟರ್ ಅಂತ ಹೇಳಿದ್ರು.
ಹ್ಮ್ ಹೌದು. ಹ್ಮ್
ಅದನ್ನು ನಾನು ಮತ್ತೆ ಪೋಸ್ಟ್ ಮಾಸ್ಟರ್ ಹತ್ರ ಮಾತಾಡಿಸಿ ಅಂತಂದೆ. ಮಾತಾಡಿದಾಗ ಅವರಿಲ್ಲಪ್ಪ ನೀನೇ ಬರಬೇಕು, ಯಾರು ಕೊಡಲ್ಲ ಅಂತಂದರು.
ಹ್ಮ್
ನಾನು ಅಂದ್ಕೊಂಡು I think ಇದೇ ಇರಬೇಕು ಅಂದ್ಕೊಂಡೆ. ಸೊ ನಾನು ಹೋಗಿ ಕಲೆಕ್ಟ್ ಮಾಡ್ಕೊಂಡೆ. ಕಲೆಕ್ಟ್ ಮಾಡ್ಕೊಂಡಾಗ ಊರಿನಲ್ಲಿ ಒಂದು ದೊಡ್ಡ ಒಂದು ಖುಷಿಯ ವಾತಾವರಣ.
ಹ್ಮ್ ಓಕೆ.
ನಮ್ಮೂರಿಗೆ ನಾನೊಬ್ಬನೇ ಸೈನಿಕ, ಯಾರೂ ಸೈನಿಕರೇ ಇರಲಿಲ್ಲ.
ಹಾಂ,
ಒಬ್ಬ ಸೈನಿಕ ನಮ್ಮ ಊರಿಂದ ಹೋಗ್ತಾನೆ ಅಂತಂದರೆ ಆ ಊರಿನಲ್ಲಿ ಇರೋಂಥ ಜನಗಳ ಒಂದು ಖುಷಿ ನೋಡಿದ್ರೆ ನನಗೆ ಈಗಲೂ ಕೂಡ ಅದು ಮೈ ಜುಮ್ ಅನಿಸುತ್ತೆ ಆ ಸಮಯದಲ್ಲಿ.
ಹೌದು.
ಏನಪ್ಪ ನಮ್ಮ ಊರಿನ ಒಬ್ಬ ಸೈನಿಕ ಹೋಗ್ತಾನೆ ದೇಶ ಸೇವೆ ಮಾಡಲಿಕ್ಕೆ ಅಂತೇಳಿ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಜನ ಊರಿನ ಜನಗಳೆಲ್ಲ ಸೇರಿಕೊಂಡು ಆ ಸಮಯದಲ್ಲಿ ಎಲ್ಲರೂ ನನ್ನ ಒಗ್ಗಟ್ಟಾಗಿ ನಿಂತ್ಕೊಂಡು ನನಗೆ ಆ ಒಂದು
ಹ್ಮ್ ಹ್ಮ್
ದೊಡ್ಡ ಒಂದು ಸನ್ಮಾನ ಮಾಡಿ ಎಲ್ಲರೂ ಒಂದು ಊರಿನೆಲ್ಲ ಒಗ್ಗಟ್ಟಾಗಿ ನನಗೆ ಕಳಿಸ್ಕೊಟ್ಟಿದ್ರು.
ಹ್ಮ್. ಹ್ಮ್.
ಅದು ತುಂಬ ವಿಶೇಷವಾಗಿ ತುಂಬ ನೆನಪಾಗ್ತದೆ. ನಮ್ಮ ಊರಿಗೆ ನಿಜವಾಗ್ಲೂ ನಾನು ಹೇಳಲೇಬೇಕು, ನಮ್ಮ ಊರ ಹೆಸರು ಚಿಕ್ಕ ವಡ್ಡರಗುಡಿ, ಕೆ ಆರ್ ನಗರ ತಾಲೂಕು.
ಓಕೆ.
ನಮ್ಮೂರು ಜನಗಳು ಬಹಳ ಸೈನಿಕರಿಗೆ ಗೌರವ ಕೊಟ್ಟಂಥದ್ದು.
ಹ್ಮ್.
ಆ ಸೈನಿಕರು ಸೆಲೆಕ್ಷನ್ ಆಗಿ ಹೋದ ನಂತರ ಅಲ್ಲಿ ಬೆಂಗಳೂರು ಯಾರಿಂದ ನನಗೆ ಮೊದಲು ಸಿಕ್ಕಂಥದ್ದು Maratha light infantry Belgaum.
ಹ್ಮ್.
Maratha light infantry ಇದು ರೆಜಿಮೆಂಟ್.
ಹ್ಮ್.
ಸೊ ಮಿಲಿಟ್ರಿನಲ್ಲೂ ಕೂಡ ಮೂರು ಸೇನೆ ಬರುತ್ತೆ, ಆರ್ಮಿ, ನೇವಿ, ಏರ್ ಫೋರ್ಸು. ಇದು ನಾವು ಆರ್ಮಿಗೆ ಜಾಯ್ನ್ ಆದಂಥದ್ದು ಭೂಸೇನೆಗೆ.
ಹ್ಮ್. ಹ್ಮ್.
ಆರ್ಮಿಲಿ ಬರುವಂಥ ಸುಮಾರು ಡಿಪಾರ್ಟ್ಮೆಂಟ್ಸ್ಗಳಿದೆ, regiment wise, infantry, mechanised, artillery, A C, A E C, signal, ಈ ಥರ ಎಲ್ಲ ಆ ರೀತಿ ಬರುತ್ತೆ.
ಹ್ಮ್.
ನಮ್ಮದು ಇನ್ಫೆಂಟ್ರಿ ಏನಿದು ಫಸ್ಟ್ ಲೈನ್ ಫೈಟರ್ ಗ್ರೂಪ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಸೊ ಅದು ಯುದ್ಧ ಆಯಿತು ಅಂದರೆ ಮೊದಲು ಯುದ್ಧ ಮಾಡ್ಲಿಕ್ಕೆ ಹೋಗುವಂಥದ್ದು ಇನ್ಫೆಂಟ್ರಿ. ಈ ಕಾರ್ಗಿಲ್ ಏನಾಗಿತ್ತು ಅದರಲ್ಲೂ ಕೂಡ ಎಲ್ಲ ಹೋದಂತಾರೆ ಇನ್ಫೆಂಟ್ರಿನೇ ಹೋದಂಥದ್ದು.
ಹ್ಮ್. ಓಕೆ.
ಇದು ಒಂದು ಫಸ್ಟ್ ಲೈನ್ ಏನು ಬೆಟಲ್ ಇನ್ಫೆಂಟ್ರಿ ಇದೆ, ಇದಕ್ಕೆ ನಾನು ಜಾಯ್ನ್ ಆದೆ.
ಹ್ಮ್.
ಮೊದಲು ಅಲ್ಲಿ ಹೋದಾಗ ನಮಗೆ ಲ್ಯಾಂಗ್ವೇಜ್ ಬರ್ತಿರಲಿಲ್ಲ, ಹಿಂದಿ ಪ್ರಾಬ್ಲಮ್ ಇತ್ತು.
ಹ್ಮ್.
ಅಲ್ಲಿ ಹೋದಾಗಂತೂ ನನಗೆ ಆ ಅಲ್ಲಿ ಕ್ಯಾಂಪಸ್ ವಾತಾವರಣ ನೋಡಿದಾಗಂತೂ ಭಾಳ ನನಗೆ ಒಂದು ರೀತಿ ಏನೋ ಮುಜುಗರ ಆಗ್ತಾಯಿತ್ತು.
ಹೌದು. ಹಾ.
ಅಂದರೆ ಅವಾಗ ನೆನೆಸ್ಕೊಂಡ್ರೆ ಈಗ ಇದನ್ನ ಅನಿಸುತ್ತೆ ಈಗ ನನಗೆ.
ಹೌದು.
ಅಲ್ಲಿ ಒಳಗಡೆ ಹೋದಾಗ ಅಲ್ಲಿದ್ದಂಥ ಸೈನಿಕರುಗಳು, ಅಲ್ಲಿಂದ ಶಿಸ್ತಿಂದ ಓಡಾಡೋಂಥದ್ದು, ಬಂದೂಕಿಟ್ಕೊಂಡು ಓಡಾಡೋಂಥದ್ದು, ಅದು ಗತ್ತು, ಅವರ ಧೈರ್ಯ ಅವೆಲ್ಲ ನೋಡಿ ಇವ್ರು ನಾನು ಇರ್ತೀನ ಇಲ್ಲಿ ಎಲ್ಲ ಎದ್ಕೊಂಡು ಓಡೋಗ್ಬಿಡ್ತೀನ ಅನ್ನೋದು ಭಯ ಹುಟ್ಟಿತ್ತು.
ಹ್ಮ್.
ಯಾವಾಗ ಅಲ್ಲಿದೆ ಹೋಗಿ ಸ್ವಲ್ಪ ಅಡ್ಜಸ್ಟ್ ಆದೆ, ಆಮೇಲೆ ನನಗೆ ಖುಷಿ ಆಯಿತು. ಸುಮಾರು ಒಂಬತ್ತು ತಿಂಗಳು ಜೊತೆಗೆ ಒಂದು ಟೂ ಮಂತ್ಸ್ ಜೀರೋ ಟ್ರೈನಿಂಗ್, ಒಂದು ವರ್ಷ ಟ್ರೈನಿಂಗ್ ತಗೊಂಡೆ.
ಹ್ಮ್.
ಆ ಟ್ರೈನಿಂಗ್ ಬಹಳ ನನಗೆ ಹೆಲ್ಪ್ ಆಗ್ತು. ಒಂದು ಒಳ್ಳೆ ಶಿಸ್ತು ಬಂತು, ಒಂದು ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿ ಬಂತು, ನಾಲೆಜ್ ಬಂತು, ಲ್ಯಾಂಗ್ವೇಜ್ ಕಲ್ತ್ಕೊಂಡೆ.
ಹ್ಮ್. ಓಕೆ. ಹ್ಮ್.
ಸೊ ಆವಾಗ ನನಗೆ ಅನ್ನಿಸ್ತು, ಹೌದಪ್ಪ ನಾನು ಕೂಡ ನಮ್ಮ ಭಾರತೀಯ ಸೇನೆಯಲ್ಲಿ ಇವಾಗ ನಾನು ಫಿಟ್ ಆಗಿದ್ದೀನಿ ಅನ್ನಿಸ್ತು.
ಹ್ಮ್. ಹ್ಮ್.
ನಾನು ಸೆಲೆಕ್ಷನ್ ಆಗಿ ಮತ್ತು ನಾನು ಡ್ಯೂಟಿ ಮೊದಲನೇ ಬಾರಿ ಡ್ಯೂಟಿ ಹೋಗಿದ್ದು ಜಮ್ಮುನಲ್ಲಿರುವಂಥ ಪೂಂಚ್ ಏರಿಯಾದಲ್ಲಿ, ಮೆಂಡರ್, ಅದು ಬನ್ನೂಯಿ ಅಂತ ಹೆಸರು ಹೇಳ್ತಾರೆ.
ಓಕೆ. ಹ್ಮ್.
ಅದು ಬಾರ್ಡರ್ ಇಲಾಖೆ, ಜಮ್ಮು ಮತ್ತು ಕಾಶ್ಮೀರ್ನಲ್ಲಿರುವ, ಜಮ್ಮು ಮತ್ತು ಪಾಕಿಸ್ತಾನದಲ್ಲಿರುವಂಥ ಬಾರ್ಡರ್, ಅದು ಗಡಿ ಪ್ರದೇಶ.
ಹ್ಮ್. ಓಕೆ. ಹ್ಮ್.
ಅಲ್ಲಿ ಮೊದಲನೇ ಪೋಸ್ಟಿಂಗ್ ಹೋದೆ. ಆ ಪೋಸ್ಟಿಂಗ್ ಮೊದಲನೇ ಪೋಸ್ಟಿಂಗ್ ಹೋದಾಗ ನನಗೆ ಅಲ್ಲಿದ್ದೊಂದು ನೆನಪು ಅಂತಂದರೆ, ನೈಟಲ್ಲಿ ಡೇನಲ್ಲಿ ಓಡಾಡ್ಲಿಕ್ಕಾಗಲ್ಲ.
ಹಾ.
ಡೇ ಸಮಯದಲ್ಲಿ ಓಡಾಡ್ತೀವಿ ಅಂತಂದರೆ ಅಲ್ಲಿ ಆವಾಗ ತಾನೇ ಕಾರ್ಗಿಲ್ ಮುಗಿದಿತ್ತು.
ಹ್ಮ್.
ನೆಕ್ಸ್ಟ್ ಆಪ್ ರಕ್ಷಕ ನಡೀತಾ ಇತ್ತು, ಆ ಪರಾಕ್ರಮ ಅಂತ ನಡೀತಾ ಇತ್ತು.
ಹ್ಮ್.
ಆ ಪರಾಕ್ರಮಲ್ಲಿ ಏನಾಗ್ತಾಯಿತ್ತು, ಇನ್ನೊಂದು ಯುದ್ಧ ಆಗೋ ಚಾನ್ಸಸ್ ಇದೆ ಅಂತೇಳಿ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗೋಗಿತ್ತು.
ಹ್ಮ್. ಹ್ಮ್.
ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಯುದ್ಧ ಆಗುತ್ತೆ ಅಂತ ಕನ್ಫರ್ಮ್ ಆಗ್ಬಿಟ್ಟಿತ್ತು.
ಓಕೆ.
ಅದು ಕಾರ್ಗಿಲ್ ಆದದ್ದು ಆಪ್ರೇಷನ್ ಯುದ್ಧ ಅಲ್ಲ ಅದು.
ಹಾ.
ಅದೇ ಒಂದು ಹಿನ್ನೆಲೆಯಿಂದ ಈಗ ಯುದ್ಧ ಮಾಡ್ತೀವಿ ಅಂತೇಳಿ ಪಾಕಿಸ್ತಾನ ನಮ್ಗಳಿಗೆ ಎಚ್ಚರಿಕೆ ಕೊಡ್ತಾಯಿತ್ತು.
ಹ್ಮ್.
ನಾವು ಯಾವುದಕ್ಕೂ ಸೋಲೋದಿಲ್ಲ, ನೀವೇನು ಬೇಕಾದ್ರೂ ಮುಂದೆ ಬಂದು ನಾವಂತೂ ಕಾಲು ಕೆರ್ಕೊಂಡು ಬರಲ್ಲ ನಿಮ್ಮ ಹತ್ರ, ನೀವಾಗೆ ಮಾಡ್ಕೊಂಡು ಬಂದರೆ ಖಂಡಿತ ನಾವು ಈ ಸಲ ನಿಮ್ಮೆಲ್ಲ ಉಡಾಯಿಸ್ಬಿಡ್ತೀವಿ ಅಂತ ನಾವು ತಯಾರಾಗಿ ನಿಂತ್ಕೊಂಡಿದ್ವಿ.
ಹ್ಮ್. ಓಕೆ.
ಆ ಸಮಯದಲ್ಲಿ ಮೊದಲು ನಾವು ಅಲ್ಲಿಗೆ ಹೋದಾಗ ಆ ಒಂದು ಯುದ್ಧ ವಾತಾವರಣ ಇತ್ತು.
ಹ್ಮ್.
ಅಲ್ಲಿಗೆ ಪಾಕಿಸ್ತಾನಕ್ಕೆ ಹೋಗಬೇಕು, ಅಲ್ಲಿ ನಮ್ಮ ಪಾಕಿಸ್ತಾನ ಬಾರ್ಡ್ರಿಗೆ ಹೋಗಬೇಕು ಅಂತಂದರೆ ತುಂಬ ಗಲಿ ಗಲಿ ಪ್ರದೇಶ, ಚಿಕ್ಕ ಚಿಕ್ಕ ಪ್ರದೇಶಗಳು, ಬೆಟ್ಟ ಗುಡ್ಡ, ಅದ್ರಲ್ಲಿ ನಡ್ಕೊಂಡು ಹೋಗೋದು ಭಾಳ ಕಷ್ಟ ಆಗ್ತಿತ್ತು.
ಹ್ಮ್. ಹ್ಮ್.
ಮಳೆ ಸುರಿತಾ ಇತ್ತು, ಚಳಿ ಇರ್ತಾಯಿತ್ತು, ಇದೆಲ್ಲ. ಅಲ್ಲಿಗೆ ಮೊದಲು ಹೋದಾಗ ನನಗೆ ಭೇಟಿಯಾದಂಥ ಒಬ್ಬರು ನಮ್ಮ ಕರ್ನಾಟಕದವರೇ ಅಚ್ಚಪ್ಪ ಅಂತೇಳಿ ಕೊಡಗಿನವರು, ಸುಬೇದಾರಾಗಿದ್ದರು.
ಹ್ಮ್.
ಅವ್ರನ್ನ ಭೇಟಿ ಮಾಡಿದ್ದು ಯಾವ ಥರ ಅಂತಂದರೆ ಭಾಳ ಸ್ವಲ್ಪ ಏನೋ ಅವರು ಪೂರ್ತಿ ಕಂಪ್ಲೀಟ್ ಪಾಕಿಸ್ತಾನ ವೇಷಭೂಷಣ ಹಾಕೊಂಡ್ಬಿಟ್ಟಿದ್ರು.
ಓಕೆ.
ನಾವು ಅಲ್ಲಿಗೆ ಹೋಗ್ತೀವಿ, ನೈಟ್ ಸುಮಾರು ಎಂಟು ಗಂಟೆ ಆಗಿದೆ.
ಹ್ಮ್.
ಅಲ್ಲಿಗೆ ಹೋದಾಗ ಎಲ್ಲರೂ ಅಲ್ಲಿರೋಂಥ ಕ್ಯಾಂಪಸ್ನಲ್ಲಿ, ಅಂದರೆ I think Tekdi post ಅಂತೀವಿ ಅದಕ್ಕೆ, ಟೆಕ್ಡಿ ಪೋಸ್ಟು, ಟಿಲ್ಲಾ ಪೋಸ್ಟು, ಭಗವಾನ್ ಪೋಸ್ಟ್ ಅಂತ ಎಲ್ಲದಕ್ಕೂ ಪೋಸ್ಟ್ ಅಂತ ಹೇಳ್ತೀವಿ.
ಹ್ಮ್.
ಫಾರ್ವರ್ಡ್ ಪೋಸ್ಟ್ಗಳವೆಲ್ಲ, ಫೈಟಿಂಗ್ ಪೋಸ್ಟ್ಗಳೆಲ್ಲ.
ಹ್ಮ್.
ಅಲ್ಲಿಗೆ ಹೋದಾಗ ನಾವು ಆರು ಜನ ಹೋದ್ವಿ, ರಿಕ್ವ ಅಂದರೆ ವೈ ಎಸ್ ಯಂಗ್ ಸೋಲ್ಜರ್ಸ್. ಅಲ್ಲಿಗೆ ಹೋದಾಗ ಅವರೆಲ್ಲ ವೆಂಕ್ ಎಲ್ಲರೂ ಒಂದು ರೀತಿ ಪಾಕಿಸ್ತಾನದ ಡ್ರೆಸ್ಸೆಲ್ಲ ಹಾಕೊಂಡು ನಿಂತ್ಕೊಂಡ್ಬಿಟ್ಟು ನಮ್ಮನ್ನ welcome to Pakistan ಅಂದ್ಬಿಟ್ರು.
ಓ,
ನಮಗೆ ಇನ್ನು ಭಯನೇ ಹುಟ್ಟುಬಿಡ್ತು, ಏನಪ್ಪ ನಾನೇಪ್ಪ ಪಾಕಿಸ್ತಾನ ಬಂದೀನಿ ಅನ್ಸ್ಬಿಡ್ತು ನನಗೆ.
ಭಯ ಆಯ್ತು. ಹೌದು.
ನಾನು ಇಂಡಿಯಾಗೆ ಸೋಲ್ಜರ್ ಆಗಿದ್ದೀನಿ, ಪಾಕಿಸ್ತಾನಕ್ಕೆ ಹೋಗಿದ್ದೀನಿ ಅನ್ನೋದು ಒಂದೊಂದು ರೀತಿ ಏನೋ ಒಂದು ರೀತಿ ಭಯ ಶುರು ಆಗೋಯ್ತು ನಮಗೆ.
ಹ್ಮ್.
ಶುರು ಆದಮೇಲೆ ಒಳಗಡೆ ಕರೆದುಕೊಂಡು ಒಳಗಡೆ ಕೂಡಾಕಿದ್ರು ನಮ್ಮನ್ನ. ಕೂಡಾಕಿದ್ಮೇಲೆ ಕೆಟ್ಟದಾಗಿ ಬೈಯೋದು, ಹೊಡೆಯೋದು, ಅಂದರೆ ಇದನ್ನೇ ಎದುರಿಸೋದು, ಅದು ಇದೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಏನೋ ಒಂದು ನಮ್ಗೆ ಅನಿಸ್ತು, ಖಂಡಿತ ನಾವು ಪಾಕಿಸ್ತಾನ ಹಾಕೊಂಡ್ಬಿಟ್ಟಿದ್ದೀವಿ, ಈಗ ಪಾಕಿಸ್ತಾನ ಒಳಗಡೆ ಬಂದುಬಿಟ್ಟಿದ್ದೀವಿ ಅಂತ ಭಯ ಹುಟ್ಬಿಡ್ತು.
ಹ್ಮ್.
ಸೊ ಒಂದು ಅರ್ಧ ಗಂಟೆ ನಂತರ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ರು. ಇಲ್ಲಪ್ಪ ನಾನು ಇಂಡಿಯನ್ನ, ನೀವು ಎಷ್ಟು ನಿಮ್ಮಲ್ಲಿ ಛಲ ಧೈರ್ಯ ಇದೆ ನೋಡಲಿಕ್ಕೆ ಅಂತ ಪರೀಕ್ಷೆ ಮಾಡಿದ್ವಿ ಅಂತ ಹೇಳಿದ್ರು. ಅವಾಗ ಸ್ವಲ್ಪ ಶಾಂತಿ ಆದ್ವಿ. ಸೊ ಆರು ಜನ ನಾವು ಆರು ವಯಸ್ಸು ಹೋಗಿದ್ವಿ, ಎಲ್ಲರೂ ಕೂಡ ಭಯಪಟ್ಟಿದ್ವಿ ಅಂದರೆ ಆ ಸಮಯದಲ್ಲಿ.
ಹ್ಮ್.
ಇದು ಹೊಸದಾಗಿ ಹೋದಂಥದ್ದು.
ಹ್ಮ್. ಹ್ಮ್.
ಬೆಳಿಗ್ಗೆ ಎದ್ದ ತಕ್ಷಣ ಅದು ಗಡಿ ಪ್ರದೇಶ ತೋರಿಸಿದ್ರು. ಆ ಬಾರ್ಡ್ರಿಗೆ ಜೀವನದಲ್ಲಿ ನೋಡೇ ಇರಲಿಲ್ಲ, ಜೀವನದಲ್ಲಿ ಏನು ಬೇಕಾದ್ರೂ ನೋಡ್ಬೋದು ಆ ಥರ ಒಂದು ಗಡಿ ಪ್ರದೇಶ.
ಹೌದು.
ಆ ಒಂದು ಸ ಇದರಲ್ಲಿ ಏರಿಯಾದಲ್ಲಿ ಆಗಿರುವಂಥ ಎನ್ವೈರ್ಮೆಂಟ್ನ ನೋಡೋದು ಭಾಳ ಕಷ್ಟ ಇರ್ತದೆ.
ಹೌದು.
ಅದೊಂದು ಏರಿಯಾ ನೋಡಿದ್ದು ನನಗೊಂದು ರೀತಿ ಹೌದಪ್ಪ ಪಾಕಿಸ್ತಾನ ಇವತ್ತು ನೋಡಿಬಿಟ್ಟೆ, ಪಾಕಿಸ್ತಾನದ ಗಡಿ ಪ್ರದೇಶ ನೋಡಿಬಿಟ್ಟೆ ಅನ್ನೋದು ಒಂದು ರೀತಿ ಕ ಯಾವುದೋ ಒಂದು ಕನಸನ್ನು ನನಸು ಮಾಡ್ಕೊಂಡಂಗೆ ಆಗ್ತು ಮೊದಲನೇದಾಗಿ.
ಹ್ಮ್. ಹೌದು. ಹ್ಮ್. ಸರ್, ಈಗ ಕಾರ್ಗಿಲ್ಗೆ ಇಪ್ಪತ್ತೈದು ವರ್ಷ ಆಗ್ತಾ ಇದೆ ಕಾರ್ಗಿಲ್ ಆಗಿ. ಬಟ್ ಕಾರ್ಗಿಲ್ ನಡೆಯುವಂತಹ ಸಂದರ್ಭದಲ್ಲಿ ಯಾವ ರೀತಿ ಇತ್ತು? ಎಲ್ಲೋ ಒಂದು ಕಡೆ ಯುದ್ಧ ಅಂತ ಅಂದಾಗ ಭಯ ಇರುತ್ತೆ. ನಾ ಏನೇ ವೀರರಾದ್ರೂ ಹೆಂಗಪ್ಪ ದಾಳಿ ಮಾಡ್ತಾರೆ, ಎಲ್ಲಿಂದ ದಾಳಿ ಮಾಡ್ತಾರೆ ಅನ್ನೋದೊಂದು ಭಯ ಇರುತ್ತೆ. ಆಗ ಪ್ರಿಪ್ರೇಷನ್ ಹೇಗಿರ್ತಾ ಇತ್ತು ಸರ್ ನಮ್ಮ ಭಾರತೀಯ ಸೇನೆಯಲ್ಲಿ?
ನಾನು ಹೋದಾಗ ಮೇಡಮ್ ಸೈನಿಕರಲ್ಲಿ ಇದ್ದಂಥ ಫೆಸಿಲಿಟೀಸ್ ಇವಾಗಿರೋದಕ್ಕೂ ಭಾಳ ವ್ಯತ್ಯಾಸ ಇದೆ.
ಹಾ.
ಅದಕ್ಕಿಂತ ಮುಂಚೆ ಇದ್ದಂಥ ಸೈನಿಕರಿಗೂ ನಾವಿದ್ದಂಥ ಸಮಯದಕ್ಕೂ ಬಹಳ ವ್ಯತ್ಯಾಸ ಇದೆ.
ಓಕೆ.
ಪ್ರತಿಯೊಂದು ಹತ್ತು ವರ್ಷದಲ್ಲೂ ಕೂಡ ಬದಲಾವಣೆ ಕಂಡು ಬರ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಾದೆ, ಸೈನಿಕರಿಗೆ ಭಾಳಷ್ಟು ಸಪೋರ್ಟ್ ಸಿಗ್ತಾ ಇದೆ.
ಹೌದು. ಹ್ಮ್. ಹ್ಮ್.
ಈಗ ನಾನು ಸಾವಿರದ ಒಂಬೈನೂರ ನಲವತ್ತೆರಡು ಹಿಂದೆ ಹೋಗ್ತು ಅಂತಂದರೆ, ಅದಕ್ಕಿಂತ ಮುಂಚೆ ಸೆಕೆಂಡ್ ವರ್ಲ್ಡ್ ವಾರ್ ಮುಂಚೆನೇ ಹೋಗ್ತೀನಿ, ಅದಕ್ಕೆ ಸ್ವಲ್ಪ ಅದನ್ನು ಟಚ್ ಮಾಡ್ಕೊಂಡು ಬರ್ತೀನಿ ಕಾರ್ಗಿಲ್ಗೆ.
ಹ್ಮ್. ಹಾಂ, ಮುಂಚೆ. ಓಕೆ ಓಕೆ ಹಾಂ.
ಸೈನಿಕರ ಜೀವನ ಹೇಗಿತ್ತು ಅಂತೇಳಿ ಎಲ್ಲರಿಗೂ ಗೊತ್ತಾಗಬೇಕು ವೀಕ್ಷಕರಿಗೆ.
ಹೌದು. ಹ್ಮ್.
ಡೈರೆಕ್ಟ್ಲಿ ಕಾರ್ಗಿಲ್ ಹೋದ್ರೆ ಕಾರ್ಗಿಲ್ ಸುಮಾರು ವೀಡಿಯೋಗಳೆಲ್ಲ ಬಂದ್ಬಿಟ್ಟಿದೆ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ.
ಹೌದು.
ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷದ ಎಲ್ಲರೂ ಕೂಡ ಒಂದು ಇಂಟರ್ವ್ಯೂ ಮಾಡ್ತಾ ಇರ್ತಾರೆ, ವೀಡಿಯೋ ಆಗ್ತಾ ಇರ್ತಾರೆ.
ಹ್ಮ್. ಹೌದು.
ಆದರೆ ಈ ಈ ಹಿನ್ನೆಲೆ ತಿಳ್ಕೊಬೇಕು ಅಲ್ಲಿಂದ ಸೈನಿಕರುಗಳ ಜೀವನ ಹೇಗಿತ್ತು ಮೊದಲು ಅಂತೇಳಿ.
ಹ್ಮ್. ಹ್ಮ್.
ಈಗ ಇನ್ನೂರು ವರ್ಷಗಳ ಕಾಲ ಬ್ರಿಟಿಷರ್ಗಳು ಆಡಳಿತ ಮಾಡಿ ನಮ್ಮ ದರ್ಬಳಕೆ ಮಾಡಿ ನಮ್ಮ ನಮ್ಮ ಜನಗಳನ್ನೇ ಗುಲಾಮರು ಮಾಡಿಕೊಂಡು ನಮ್ಮ ಜನಗಳಿಂದನೇ ನಮ್ಮ ಜನಗಳನ್ನ ಜಗಳ ಆಡಿಸಿ ಹೊಡೆಸ್ಕೊಂಡು ಬಡಿಸ್ಕೊಂಡು ಎಷ್ಟೆಷ್ಟು ಗಲಾಟೆಯಾಗಿ ಆದರೂ ಕೂಡ ನಮಗೆ ಇನ್ನೂರು ವರ್ಷಗಳನ್ನ ಪೂರ್ತಿ ನಮ್ಮ ಲೂಟಿ ಮಾಡ್ಕೊಂಡು ಹೊಂಟ್ಬಿಟ್ರು.
ಹ್ಮ್.
ಅವರು ಹೋಗಿದ್ದು ಎರಡು ಉದ್ದೇಶದಿಂದ. ಒಂದು, ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಒಂದು ಅಹಿಂಸಾ ಜೀವನ ಮಾಡ್ ಮಾ ಒಂದು ಹೋರಾಟ ಮಾಡೋಣ ಅಂತೇಳಿ ಮಾಡಿದ್ರು. ಅದು ಸತತ ಪ್ರಯತ್ನ ಮಾಡ್ತಾಯಿದ್ರು, ಅದು ಸಕ್ಸಸ್ ಕಾಣ್ ಬರ್ತಿತ್ತ ಇಲ್ವೋ ಅದು ಬೇರೆ. ಅದು ಯಾವಾಗ ಭಗತ್ ಸಿಂಗ್ ಜಿ ಆಗಿರ್ಬೋದು, ಕ್ರಾಂತಿಕಾರಿ ಆಜಾದ್ ಅವರ ಹೆಸರು ಓಕೆ, ಸುಮಾರು ಕ್ರಾಂತಿಕಾರಿಗಳು ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು.
ಹೌದು.
ಸೊ ಈ ಥರ ಎಷ್ಟೋ ನಮ್ಮ ಕ್ರಾಂತಿಕಾರಿಗಳು ಹೋರಾಡ್ತಾ ಹೋರಾಡ್ತಾ ನೆಕ್ಸ್ಟ್ ಬಂದಂಥದ್ದು ನಮ್ಮ ಸುಭಾಷ್ ಚಂದ್ರ ಬೋಸ್ಜಿ ಅವರು.
ಹ್ಮ್.
ಸುಭಾಷ್ ಚಂದ್ರ ಬೋಸ್ಜಿ ಅವರು ಕೂಡ ಮಹಾತ್ಮ ಗಾಂಧೀಜಿಯವರ ಒಂದು ಅವರ ಒಂದು ಕುಟುಂಬದಲ್ಲಿ ಬೆಳೆದಂಥ ವ್ಯಕ್ತಿ. ಯಾಕಂದರೆ ಅವರು ಆ ಟೈಮಲ್ಲೇ ಒಂದು I S ಏನು ಕ್ಲಿಯರ್ ಮಾಡ್ಕೊಂಡಂಥ ವ್ಯಕ್ತಿ, I C S ಅಂತ ಹೇಳ್ತಿದ್ರು ಆವಾಗ, ಇವಾಗ I C S ಅಂತ I S ಅಂತ ಹೇಳ್ತೀವಿ.
ಹೌದು. ಹೌದು.
I C ಎಸ್ನ ಕ್ಲಿಯರ್ ಮಾಡಿಕೊಂಡು ಅವಾಗಲೂ ಕೂಡ ಫೋರ್ತ್ ರ್ಯಾಂಕಲ್ಲಿ ಸೆಲೆಕ್ಷನ್ ಆದಂಥ ವ್ಯಕ್ತಿ ಅವರು.
ಹ್ಮ್ ಹ್ಮ್.
ಆ ಸುಭಾಷ್ ಚಂದ್ರ ಬೋಸ್ಜಿಗೆ ಅನ್ನಿಸ್ತು, ಯಾವಾಗ ಈ ಅಹಿಂಸಾದಿಂದ ಮಹಾತ್ಮ ಗಾಂಧೀಜಿ ಹೋರಾಟ ಮಾಡ್ತಿದ್ದಾರೆ, ಇದರಿಂದ ಬ್ರಿಟಿಷರು ಅಷ್ಟು ಸುಲಭವಾಗಿ ಹೋರಾಡಲ್ಲ, ಇವ್ರುಗಳನ್ನ ಕ್ರಾಂತಿಕಾರಿಯಾಗಿ ಏನು ಭಗತ್ ಸಿಂಗ್ ಜಿ ಪ್ಲಾನ್ ಮಾಡಿದರು ಆ ಸಮಯದಲ್ಲೇ, ಸಂಗೊಳ್ಳಿ ರಾಯಣ್ಣ ಅವ್ರು ಹೋರಾಡಿದರು.
ಹ್ಮ್.
ಆ ಥರ ನಾವೀಗ ಹೋರಾಟ ಮಾಡ್ತಾನೆ ಇವ್ರು ಖಾಲಿ ಮಾಡೋದು, ಇಲ್ಲಾಂದ್ರೆ ನಮ್ಮ ದೇಶ ಸುರಕ್ಷಿತವಾಗಿರೋದಿಲ್ಲ, ಜೊತೆ ಸ್ವತಂತ್ರ ಆಗೋದು ಬಹಳ ಕಡಿಮೆನೇ ಅಂತ ಅನ್ನಿಸ್ತು ಅವರಿಗೆ.
ಹ್ಮ್. ಹ್ಮ್.
ಆವಾಗ ಅವ್ರು ಎತ್ತೆಚ್ಕೊಂಡು ಮಹಾತ್ಮ ಗಾಂಧೀಜಿಯವ್ರನ್ನ ಬಿಟ್ಟು ನೆಕ್ಸ್ಟ್ ಅವ್ರದ್ದೇ ಆದಂಥ ಒಂದು ಆಲೋಚನೆಯಿಂದ ಮುನ್ನುಗ್ಗಿದ್ರು.
ಹ್ಮ್.
ಯಾಕೆ ಅವರ ಆಲೋಚನೆಯಿಂದ ಮುನ್ನುಗ್ಗಿದ್ರು, ಆವಾಗ ಅವರ ಒಂದು ಹೊಸ ಹೊಸ ಯೋಜನೆಗಳನ್ನ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಸೊ ಯೂಸ್ಗಳನ್ನ ಒಗ್ಗಟ್ಟು ಮಾಡೋಂಥದ್ದು, ಜನ ಸಮೂಹಕ್ಕೆ ಒಂದು ಸರಿಯಾದ ರೀತಿ ಮಾಹಿತಿ ಕೊಡೋಂಥದ್ದು, ಒಂದು ಸ್ವತಂತ್ರ ಪಡ್ಕೊಳ್ಳೋದು ಹೇಗೆ, ಈ ಕ ಕೆಂಪು ಕೋತಿಗಳು ಮಾಡ್ತಾರಂಥ ಅನ್ಯಾಯ ಏನು, ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಹೋದರು. ಸೊ ಜೊತೆಗೆ ಆ ಸಮಯದಲ್ಲೇ ಯಾವುದೇ ರೀತಿಯ ಸರ್ಕಾರ ಇರಲಿಲ್ಲ ನಮ್ಮದು, ಯಾವುದೇ ರೀತಿ ನಮ್ಮ ಆರ್ಥಿಕ ವ್ಯವಸ್ಥೆ ಇರಲಿಲ್ಲ, ಏನೂ ಇಲ್ದಾನೆ ಸುಭಾಷ್ ಚಂದ್ರ ಬೋಸ್ಜಿಯವರು ಇಪ್ಪತ್ತೈದು ಸಾವಿರ ಸೈನಿಕರ ಹುಟ್ಟಾಕಿದ್ರು.
ಹ್ಮ್. ಹ್ಮ್. ಹಾ.
ಒಬ್ಬರಲ್ಲ ಇಬ್ಬರಲ್ಲ, ಒಂದು ಕುಟುಂಬದ ನಾಲ್ಕು ಜನ ಸಾಕೋದೇ ಕಷ್ಟ. ಇಪ್ಪತ್ತೈದು ಸಾವಿರ ಸೈನಿಕರನ್ನ ಹುಟ್ಟಾಕಿದಂಥ ಮಹಾನ್ ವ್ಯಕ್ತಿ ಅಂತಂದರೆ ಸುಭಾಷ್ ಚಂದ್ರ ಬೋಸ್ಜಿ.
ಹ್ಮ್.
ಸೆಕೆಂಡ್ ವರ್ಲ್ಡ್ ವಾರ್ ಆ ಸಮಯದಲ್ಲೇ. ಆ ಸಮಯದಲ್ಲಿ ಇಪ್ಪತ್ತೈದು ಸಾವಿರ ಸೈನಿಕರನ್ನ ಹುಟ್ಟಾಕಿದ್ದು ಹೇಗೆ ಅಂತಂದರೆ, ಪ್ರತಿಯೊಂದು ಹಳ್ಳಿ ಜನಗಳಿಗೆ ಅಥವಾ ಅಲ್ಲಿಂಥ ನಾಗರಿಕರಿಗೆ ಯಾರ್ಯಾರು ಜನಗಳಿದ್ರು ಎಲ್ಲರ ಹತ್ರ ಕೇಳ್ಕೊಂಡಾಗ ಎಲ್ಲರೂ ಕೂಡ ಅವರಿಗೆ ಇದ್ದಂಥ ಚಿನ್ನ ಒಡವೆ ಏನೈತೆ ಎಲ್ಲ ಕೂಡ ದಾನ ಮಾಡಿ, ನೀನು ಮೊದಲು ಸ್ವತಂತ್ರಗೊಳಿಸಪ್ಪ, ನಾವು ಸತ್ರು ಪರವಾಗಿಲ್ಲ ಅಂತೇಳಿ ಜನರು ತುಂಬ ಅಷ್ಟು ಅಂದ್ರೆ ಆ ಥರ ಮೋಟಿವೇಟ್ ಮಾಡಿದ್ರು ಅವರಿಗೆ.
ಹ್ಮ್.
ಆ ಥರ ಅವರಿಗೆ ಹೇಳ್ಕೊಟ್ರು, ಈ ಥರ ಇರಬೇಕು ನೀವು, ಈ ಥರ ಇದ್ರೇ ನಮ್ಮ ಸ್ವತಂತ್ರ ಆಗೋದು ಅನ್ನೋದು ಹೇಳ್ಕೊಟ್ರು. ಹೇಳ್ಕೊಟ್ಟಾಗ ಅವರೆಲ್ಲ ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇದು ಕೇವಲ ನಮ್ಮ ಭಾರತದಲ್ಲೇ ಇಟ್ಕೊಂಡು, ನಮ್ಮ ಭಾರತದಲ್ಲಿ ಸುಮಾರು ಸಮಸ್ಯೆಗಳಾಗಿದ್ವು.
ಹ್ಮ್.
ಯಾವ ಥರ ಸಿ ಇಲ್ಲಿ ನಮ್ಮಲ್ಲಿ ಧರ್ಮಗಳು, ಇಂಡಿಯಾ ಪಾಕಿಸ್ತಾನ ಬೇರೆ ಆಗಬೇಕು ಅನ್ನೋದು ವಿಚಾರ ನಡೀತಾ ಇತ್ತು. ಈ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ನಮ್ಮ ಧರ್ಮ ಭೇದಗಳು, ಹಿಂದೂಗಳು ಅಂತೇಳಿ ಸ್ವಲ್ಪ ಗಲಾಟೆಗಳ ಒಳಗಡೆ ಅದೆಲ್ಲ ಕುತಂತ್ರ ಮಾಡಿದ್ದೇ ಬ್ರಿಟಿಷವರು. ಜಾತಿ ಪಂಗಡ ಅಂತೇಳಿ ಶುರು ಮಾಡಿಬಿಟ್ರು.
ಹೌದು.
ಅದು ಮಾಡಿದ್ದು ನಮ್ಮ ನಮ್ಮಲ್ಲಿ ಕಚ್ಚಾಟ ಶುರು ಆಗ್ತಾ ಇದ್ವು. ಈ ಕಚ್ಚಾಟದ ಮಧ್ಯದಲ್ಲಿ ಇನ್ನು ಪಕ್ಷಗಳು ಶುರು ಆದವು, ಕಾಂಗ್ರೆಸ್ ಪಕ್ಷ ಈ ಥರ ಪಕ್ಷಗಳೆಲ್ಲ ಶುರು ಆದವು.
ಹ್ಮ್.
ಇದಾದಮೇಲೆ ಈಗ ಅವರು ಒಂದು ಅಹಿಂಸಾ ಜೀವದಲ್ಲಿ ನಾವು ಸ್ವತಂತ್ರ ಪಡ್ಕೋಬೇಕು ಅಂತ ಅವ್ರ ಓಟ ಅವ್ರದ್ದು ಒಂದು ಪಕ್ಕ ಫಿಕ್ಸ್ ಆಗ್ಬಿಟ್ಟಿದ್ರು.
ಹ್ಮ್.
ಇದ್ಯಾಕೋ ಸರಿ ಹೋಗಲ್ಲ ಅಂತೇಳಿ ಅವ್ರೇನು ಮಾಡಿದ್ರು, ಇಂಟರ್ ಕಂಟ್ರಿನಲ್ಲಿ ಸ್ವಲ್ಪ ಕಮ್ಯುನಿಕೇಷನ್ ಮಾಡ್ಲಿಕ್ಕೆ ಪ್ಲ್ಯಾನ್ ಮಾಡಿದ್ರು ಸುಭಾಷ್ ಚಂದ್ರ ಬೋಸ್ಜಿಯವರು.
ಹ್ಮ್.
ಸೊ ಕೆಲವೊಂದು ದೇಶಗಳು ಜಪಾನ್ ಹೋದರು, ಸೊ ಇದಕ್ಕೆ ಜರ್ಮನ್ ಹೋದರು.
ಹ್ಮ್.
ಸೊ ಈ ಥರ ಸುಮಾರು ಕಂಟ್ರಿಗಳೆಲ್ಲ ಹೋಗಿ ಅವರೆಲ್ಲ ಭೇಟಿ ಮಾಡೋದಕ್ಕೆ ಕೇಳ್ಕೊಂಡಾಗ, ಇಲ್ಲ ನಮ್ಮ ದೇಶಕ್ಕೆ ಕ್ರಾಂತಿಯಿಂದ ನಾವು ಪಡ್ಕೊಳ್ಳೋಕೆ ಸಾಧ್ಯ, ನಮಗೆ ವೆಪನ್ ಸಪೋರ್ಟ್ ಮಾಡಿ ನಮಗೆ ನಾವು ಅವ್ರನ್ನ ಬ್ರಿಟಿಷನ್ನು ಓಡಿಸ್ಬೇಕಂತ ಕೇಳ್ಕೊಂಡಾಗ ಅದು ಮತ್ತು ಸುಭಾಷ್ ಚಂದ್ರ ಬೋಸ್ಜಿಯವರು ವಾಪಸ್ ಬರೋಕ್ಕೆ ಚಾನ್ಸ್ ಸಿಗಲಿಲ್ಲ.
ಹ್ಮ್.
ಈಗಲೂ ಹೇಳ್ತಾರೆ ಅವರು ಸೊ ಫ್ಲೈಟಲ್ಲಿ ಹೋಗ್ಬೇಕಿದ್ರೆ ವಾಪಸ್ ಬರಲಿಲ್ಲ ಅಂತ ಹೇಳ್ತಾರೆ.
ಹೌದು.
ಅವರು ಇಲ್ಲೂ ಕೂಡ ಏನಾಗಿದೆ ಅಂತ ಕನ್ಫರ್ಮ್ ಯಾವುದು ಕೂಡ ಇಷ್ಟು ನಮ್ಮ ಥರ ರೆಕಾರ್ಡ್ ಇಲ್ಲ.
ಹ್ಮ್. ಇಲ್ಲ. ಹ್ಮ್.
ಸೊ ಇದು ಮೊದಲು ನಮ್ಮ ಸೈನಿಕರನ್ನ ಸೃಷ್ಟಿ ಮಾಡಿದಂಥ ಮೊದಲ ವೀರ ಅಂತಂದರೆ ಅವರು ಸುಭಾಷ್ ಚಂದ್ರ ಬೋಸ್ಜಿ.
ಓಕೆ.
ಕ್ರಾಂತಿಕಾರಿ ಆಗಿ ಅವ್ರು ನಿಂತ್ಕೊಂಡು ಹೋರಾಟ ಮಾಡಿ ಒಂದು ಸೈನಿಕರನ್ನ ಸೃಷ್ಟಿ ಮಾಡಿದಂಥದ್ದು.
ಹ್ಮ್.
ಅದಾದ ನಂತರ ನೆಕ್ಸ್ಟ್ ನೈನ್ಟೀನ್ ಫಾರ್ಟಿ ಸೆವೆನ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ತು.
ಹೌದು.
ಸ್ವತಂತ್ರ ಏನಕ್ಕೆ ಸಿಕ್ತು ಅಂತಂದರೆ ಇಪ್ಪತ್ತೈದು ಸಾವಿರ ಸೈನಿಕರಿಂದ ಅದರಲ್ಲೇ ಲೀಡರ್ಗಳು ಉತ್ಪತ್ತಿ ಮಾಡೋಗಿದ್ರು. ಆ ಲೀಡರ್ಗಳಲ್ಲೇ ಒಬ್ಬೊಬ್ಬರು ಒಬ್ಬೊಬ್ಬರು ಹೆಚ್ಚು ಆವಾಗಲೇ ಅರ್ಥ ಆಗ್ತು ನಮ್ಮಗಳಿಗೆ, ನಾವು ನಮ್ಮಲ್ಲೇ ಮೋಸ, ನಮ್ಮ ಜನಗಳಿಗೆ ಮೋಸ ಮಾಡ್ತಾಯಿದ್ದಂತ ಗೊತ್ತಾದ ಮೇಲೆ ನಮ್ಮ ಸೈನಿಕರುಗಳೇ ಒಗ್ಗಟ್ಟಾಗಿ ಸೊ ಬ್ರಿಟಿಷರ ವಿರುದ್ಧ ಹೋರಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಓ ಆಗ ಅನ್ನಿಸ್ತು ಪಾಕಿಸ್ತಾನ ಸಾರಿ ಬ್ರಿಟಿಷ್ ಅವ್ರಿಗೆ, ಓ ಇವಾಗ ಇನ್ನೂ ಜಾಗೃತಿ ಆಗ್ಬಿಟ್ಟಿದ್ದಾರೆ ಇಲ್ಲಿ ಜನಗಳೆಲ್ಲ, ಇನ್ನು ಮುಂದೆ ನಾನು ಹೋರಾಟಕ್ಕಾಗಲ್ಲ, ಇನ್ನು ನಾವು ಸತ್ತೇ ಹೋಗ್ತಾ ಇದ್ದೀವಿ, ಅದ್ರ ಬದಲು ಇಲ್ಲಿಂದ ಪ್ರೀತಿಯಿಂದ ಹೋಗ್ಬಿಡೋಣ ಅಂತೇಳಿ ಮಹಾತ್ಮ ಗಾಂಧೀಜಿ ಅಂತ ಕೇಳ್ಕೊಂಡ್ರು.
ಹ್ಮ್. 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 ಹ್ಮ್.
ನೋಡಿ, ನಾವು ಹಿಂಗೆ ಬಿಟ್ಕೊಟ್ರೆ ನಾವು ಹೊರಟು ಬಿಡ್ತೀವಿ, ನಮ್ಗೆ ಸಾಕು, ಏನಿಲ್ಲ ನಿಮಗೆ ಸ್ವತಂತ್ರ ಬಿಟ್ಕೊಟ್ಟು ಹೋಗ್ತೀವಿ ಅಂತೇಳಿ ಬಿಟ್ಕೊಟ್ಟು ಅಗ್ರಿಮೆಂಟಲ್ಲಿ ಏನೇನು ಕ್ಯಾನ್ಸಲ್ ಮಾಡಿ ಕ್ಲಿಯರ್ ಮಾಡ್ಕೊಂಡು ಹೋದರು.
ಹ್ಮ್. ಹ್ಮ್. ಹ್ಮ್.
ಅದು ಒಂಥರ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಇಂಡೋ ಪಾಕ್ ಇನ್ನು ವಿಭಜನೆ ಆಗಬೇಕಿತ್ತು, ಅದು ಕೂಡ ಆಗೋಯಿತು.
ಹ್ಮ್.
ಈಗ ನಾವು ಏನು ಹದಿನೈದು ಆಗಸ್ಟ್ಗೆ ನಾವು ಆಚರಿಸ್ತೀವಿ, ಅವರು ಹದಿನಾಲ್ಕು ಆಗಸ್ಟ್ಗೆ ಆಚರಿಸ್ತಾರೆ.
ಓಕೆ. ಹ್ಮ್. ಹೌದು.
ನಮಗೆ ಹದಿನಾಲ್ಕು ಆಗಸ್ಟ್ಗೆ ಮಿಡ್ ನೈಟಲ್ಲಿ ನಮಗೆ ಸ್ವತಂತ್ರ ಸಿಕ್ಕಂಥದ್ದು, ಸುಮಾರು ರಾತ್ರಿ ಹನ್ನೊಂದು ಹನ್ನೊಂದುವರೆಯಲ್ಲಿ ಸಿಕ್ಕಂಥದ್ದು.
ಹೌದು. ಹ್ಮ್.
ಅವರು ಯಾವಾಗ ಸ್ವತಂತ್ರ ಅಂತೇಳಿ ಕನ್ಫರ್ಮ್ ಆಯಿತು ಆವಾಗಲೇ ಅವರು ಆಚರಣೆ ಮಾಡಿಕೊಂಡ್ರು.
ಹ್ಮ್.
ನಾನು ನೆಕ್ಸ್ಟ್ ಡೇ ಹದಿನೈದಕ್ಕೆ ನಾವು ಆಚರಿಸ್ಕೊಂಡ್ವಿ.
ಹ್ಮ್.
ಒಂದು ದಿನಕ್ಕೆ ವ್ಯತ್ಯಾಸ ಆಗಿದೆ.
ಹ್ಮ್.
ನಾವು ಟೈಮಿಂಗಲ್ಲೂ ಕೂಡ ಪಾಕಿಸ್ತಾನ ಮತ್ತು ಕ ಇಂಡಿಯಾಗೆ ಅರ್ಧ ಗಂಟೆ ವ್ಯತ್ಯಾಸ ಇದೆ.
ಹೌದು.
ಈಗಲೂ ಮಾಮೂಲಿ ನಮ್ಮ ಒಂದು ವರ್ಲ್ಡ್ ಟೈಮಿಂಗಲ್ಲೂ ಕೂಡ ವ್ಯತ್ಯಾಸ ಇದೆ.
ಹ್ಮ್. ಹೌದು. ಹ್ಮ್.
ಇಂಡೋ ಪಾಕ್ ಯಾವಾಗ ವಿಭಜನೆ ಆಯಿತು, ವಿಭಜನೆ ಆದಮೇಲೆ ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದ ಮೊದಲ ಪ್ರಧಾನಮಂತ್ರಿ ಆಗಿದ್ದರು.
ಓಕೆ.
ನಮ್ಮ ಇಂಡಿಯಾದಲ್ಲಿ ಮೊದಲನ ಪ್ರಧಾನಮಂತ್ರಿ ಬ ನೆಹರೂಜಿ ಆಗಿದ್ದರು.
ಹ್ಮ್.
ಆವಾಗ ಒಂದು ಸಮಸ್ಯೆ ಶುರು ಆದಂಥ ನೆಕ್ಸ್ಟ್ ಕಾಶ್ಮೀರ ಶುರು ಆಯಿತು.
ಹ್ಮ್.
ಕಾಶ್ಮೀರದಲ್ಲಿದ್ದಂಥ ಹರಿಸಿಂಗ್ ಮಹಾರಾಜ್ ಅವರು, ಬ್ರಿಟಿಷರು ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲೂ ಹೋಗಿದ್ದರು.
ಹ್ಮ್.
ಆದರೆ ಕಾಶ್ಮೀರಕ್ಕೆ ಅವರು ಯಾವುದೇ ರೀತಿ ಹೋಗಿ ಅವ್ರಿಗೆ ಅಲ್ಲಿದ್ದಂಥ ಸ ಜನಗಳಿಗೆ ನಾವು ಹಿಂಸೆ ಕೊಟ್ಟಿರಲಿಲ್ಲ ಅವರು.
ಹಾ.
ಈ ಬೆಟ್ಟಗುಡ್ಡ ಪ್ರದೇಶ ಅಲ್ಲಿನೂ ಸಿಗಲ್ಲ ಅನ್ನೋದು ಇವ್ರು ಬಂದುಬಿಡ್ತು. ಅಲ್ಲಿದ್ದಂಥ ಪಂಡಿತ ರಾಜ್ಯ ಅದು.
ಹ್ಮ್.
ಹರಿಸಿಂಗ್ ಮಹಾರಾಜ ಇದ್ದಂಥ ಜಮ್ಮು ಕಾಶ್ಮೀರದಲ್ಲಿ ಅಲ್ಲಿದೆಲ್ಲ ಕಂಪ್ಲೀಟ್ ಪಂಡಿತರುಗಳಿದ್ದರು. ಇದು ನಮ್ಮ ಭಾರತ ದೇಶಕ್ಕೂ ಸೇರಲಿಲ್ಲ. ಸೇರಿಲ್ಲ ಅಂದರೆ ಪಂಡಿತರಾಗಿದ್ದು ಹಿಂದೂಗಳಾಗಿದ್ದರಿಂದ ನಮ್ಮದೇ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರು.
ಸುಮ್ಮನಾಗಿದ್ರು.
ರಾಜ್ಯರ ರಾಜರುಗಳೆಲ್ಲ ನಮ್ಮ ರಾಜರ ಆಡಳಿತ ಅಲ್ಲ, ಇದು ಕೂಡ ರಾಜರೆಲ್ಲ ನಮ್ಮರೇ ಸುಮ್ಮನೆ ಆಗ್ಬಿಟ್ಟಿದ್ರು.
ಹೌದು. ಹ್ಮ್.
ನೆಕ್ಸ್ಟ್ ಏನಾಗ್ತು, ಇವರು ಪಾಕಿಸ್ತಾನಕ್ಕೆ ಕಾಶ್ಮೀರದ ಕಂಡಿತ್ತು.
ಹ್ಮ್.
ಇದು ಇನ್ನೂ ಕೂಡ ಭಾರತ ದೇಶಕ್ಕೆ ಸೇರಿಕೊಂಡಿಲ್ಲ. ಸೊ ನೆಕ್ಸ್ಟ್ ಅವ್ರಿಗೆ ಸೇರ್ಕೊಂಡ್ಬಿಡುತ್ತೆ.
ಹ್ಮ್.
ಇನ್ನು ಅವರು ರಾಜರು ಹೋಗಿ ಅವ್ರಿಗೆ ಹಿಂದೂಸ್ತಾನಿಗೆ ಸೇರ್ಕೊಳ್ಳೋವಂಥದ್ದು, ಪಂಡಿತರೇ ಇರೋಂಥದ್ದು, ಮುಂದಕ್ಕೆ ಸಮಸ್ಯೆ ಆಗ್ಬಾರ್ದು. ಇವಾಗಲೇ ನಾವು ಅದನ್ನು ಕಾಶ್ಮೀರನ ನಾವು ಆಕ್ಯುಪೈ ಮಾಡ್ಕೊಬೋಣ, ಅದನ್ನು ಕ್ಯಾಪ್ಚರ್ ಮಾಡ್ಬೋಣ ಅಂತೇಳಿ ಅವ್ರ ಮೇಲೆ ಸೊ ದಬ್ಬಾಳಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಸೊ ಕೆಲವು ಸೈನಿಕರನ್ನ ಬಿಟ್ಟು ಅಲ್ಲಿದ್ದಂಥ ಪಂಡಿತರುಗಳನ್ನ ಕನ್ವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಯಾರು ಕನ್ವರ್ಟ್ ಆಗ್ತಾರೆ ಅವ್ರನ್ನ ಸಾಯಿಸೋಂಥದ್ದು. ಈ ಥರ ಜಮೀನು ಸುಮಾರು ನಲ್ವತ್ತೈವತ್ತು ಕಿಲೋಮೀಟ್ರ್ಗಳು ಮುಂದೆ ಬಂದುಬಿಟ್ರು.
ಹ್ಮ್.
ಹರಿ ಸಿಂಗ್ ಮಹಾರಾಜ್ ಅವ್ರು ಕೇಳ್ಕೊಂಡ್ರು ಅವ್ರ ಹತ್ರ, ಮೊಹಮ್ಮದ್ ಅಲಿ ಜಿನ್ನ ಹತ್ರ, ನೋಡಿ ಇದು ನಮ್ಮ ಪಂಡಿತರ ರಾಜ್ಯ, ಇದು ಕಾಶ್ಮೀರಕ್ಕೂ ನಮಗೆ ನಿಮಗೂ ನಮ್ಗೆ ಸಂಬಂಧ ಇಲ್ಲ, ನೀವು ಪಾಕಿಸ್ತಾನ ಜಸ್ಟ್ ಮುಸಲ್ಮಾನ ಅಂತೇಳಿ ಸಪ್ರೇಟ್ ಆಗ್ಬಿಟ್ಟಿದ್ದೀರಾ, ನಾವು ಹಿಂದೂಗಳು ಸಹ ಸಮಾಜ ಬರುವಂಥದ್ದು, ನಮ್ಮದು ಪಾ ಹಿಂದೂಸ್ತಾನಕ್ಕೆ ಸೇರ್ಕೊಳ್ಳುತ್ತೆ, ದಯವಿಟ್ಟು ನಾವು ನಮಗೆ ಹಿಂಸೆ ಕೊಡಬೇಡಿ ಅಂತ ಕೇಳ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಕೇಳ್ಕೊಂಡ್ರು ಕೂಡ ಅವರು ಅವ್ರಿಗೆ ಸರಿ ಸಹಕರಿಸಲಿಲ್ಲ.
ಹ್ಮ್
ನೀವು ಕೂಡ ಕನ್ವರ್ಟ್ ಆದರೆ ನಿಮ್ಗೆ ಉಳಿಸ್ತೀವಿ, ಇಲ್ಲ ನಿಮ್ಗೆ ಸಾಯಿಸ್ಬಿಡ್ತೀವಿ ಅಂತ ಅಂದ್ಬಿಟ್ರು.
ಓ
ಆವಾಗ ಹರಿ ಸಿಂಗ್ ಮಹಾರಾಜ್ಜಿ ಅವರು ಸೊ ನೆಹರೂಜಿ ಹತ್ರ ಕೇಳ್ಕೊಂಡ್ರು, ಈ ಥರ ಸಮಸ್ಯೆಗಳಾಗ್ತದೆ ಅಂತ ಕೇಳ್ಕೊಂಡಾಗ ನೆಹರೂಜಿ ಅವರು ಅಲ್ಲೊಂದು ಅಗ್ರಿಮೆಂಟ್ ಆಗುತ್ತೆ, ಒಂದು ಸಿಂಪಲ್ ಅಗ್ರಿಮೆಂಟ್ ಆಗುತ್ತೆ.
ಹ್ಮ್
ಅವಾಗ ರಿಜಿಸ್ಟರ್ಡ್ ಏನೂ ಆಗಿರಲಿಲ್ಲ, ಅಗ್ರಿಮೆಂಟ್ ಆಗುತ್ತೆ, ಇದು ಒಂದು ಹಿಂದೂಸ್ತಾನ್ಗೆ ಸೇರ್ಕೊಂಡಂಥದ್ದು ಜಮ್ಮು ಕಾಶ್ಮೀರ, ಇದು ಯಾವುದೇ ರೀತಿ ಪಾಕಿಸ್ತಾನ ಸೇರ್ಕೊಳ್ಳಲ್ಲ ಅಂತೇಳಿ. ಸೊ ನಂತರ ನಮ್ಮ ನೆಹರೂಜಿ ಅವರು ಅಲ್ಲಿಂದ ಒಂದು ಫ್ಲೈಟ್ನ ಕಳಿಸ್ಕೊಡ್ತಾರೆ ಶ್ರೀನಗರ್ಗೆ, ಕಾಶ್ಮೀರದಿಂದ ಶ್ರೀನಗರ್ಗೆ ಸೈನಿಕರನ್ನ.
ಹ್ಮ್ ಹ್ಮ್
ಮೊದಲು ಫ್ಲೈಟ್ ಇಳಿದು ಅಲ್ಲಿಂದ ಹೋಗ್ಬಿಟ್ಟು ಎಲ್ಲೆಲ್ಲಿ ಪಾಕಿಸ್ತಾನ ಸೈನಿಕರು ಬರ್ತಿದ್ದೆ ಅಲ್ಲೆಲ್ಲ ಹೋಗಿ ನಿಂತ್ಕೋತಾರೆ.
ಹ್ಮ್
ನೋಡಿಯಪ್ಪ, ಸೊ ನೀವು ಒಳಗಡೆ ಬರಬೇಡಿ, ನಮಗೆ ಈಗ ನಮಗೆ ಆದೇಶ ಸಿಕ್ಕಿದೆ, ಆರ್ಡರ್ ಸಿಕ್ಕಿದೆ, ಇಲ್ಲಿ ನೀವು ಯಾವುದೇ ರೀತಿ ಒಳಗಡೆ ಬರೋಂಗಿಲ್ಲ.
ಹ್ಮ್
ಅವರು ಪಾಕಿಸ್ತಾನ ಸೈನಿಕರು ಎದುರಿಸೋಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ನಾವು ಅಣ್ಣ ತಮ್ಮದಿರ ಜೊತೆಗಿದ್ವಿ, ಈಗ ಏನಕ್ಕೆ ಬರತ್ವಾ, ನೀವು ಎಲ್ಲಿ ಗಂಟೆ ಬಂದಿದ್ರೆ ಅಲ್ಲೇ ನಿಂತ್ಕೊಳ್ಳಿ, ಸೊ ನಿಮ್ದು ಅಲ್ಲಿ ಗಂಟೆ ನಿಮ್ಮ ಜಾಗ, ನಾವು ಎಲ್ಲಿ ಬಂದಿದ್ರೆ ಇದು ನಮ್ಮ ಜಾಗ ಅಂತೇಳಿ ಅದೊಂದು ಲೈನ್, ಒಂದು ಜಸ್ಟ್ ವ್ಯೂ ಲೈನ್, ಒಂದು ಎಲ್ಲಕ್ಕೆ ಲೈನ್ ಎಲ್ಲೆಲ್ಲಿ ನಿಂತ್ಕೊಂಡಿರ್ತಾರೆ ಅಲ್ಲೆಲ್ಲ ಪೋಸ್ಟ್ಗಳನ್ನ ಮಾಡ್ಕೊಂಡ್ಬಿಡ್ತಾರೆ, ಬಂಕರ್ಸ್ಗಳನ್ನ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಮಾಡಿಕೊಂಡು ಅವ್ರು ಎಲ್ಲಿ ಗಂಟೆ ಈಗಲೂ ಅದನ್ನು ಪಿ ಓ ಕೆ ಅಂತ ಹೇಳ್ತೀವಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಹೇಳ್ತೀವಿ.
ಹ್ಮ್ ಓಕೆ
ಈ ಏರಿಯಾನ ಪೂರ್ತಿ ಅವರು ಸೊ ಎಷ್ಟು ಎಲ್ಲಿ ಗಂಟೆ ಬಂದಿರೋ ನಲವತ್ತೈದು ಕಿಲೋಮೀಟ್ರ್, ಅರವತ್ತು ಇಪ್ಪತ್ತು ಕಿಲೋಮೀಟ್ರ್, ಅಷ್ಟು ಕಿಲೋಮೀಟ್ರ್ ಒಂದು ಜಾಗನ ಅವರು ಇಟ್ಕೊಂಡ್ಬಿಡ್ತಾರೆ. ಇನ್ನೊಂದು ಉಳಿದಂಥ ಜಾಗದಲ್ಲಿ ನಮ್ಮ ಸೈನಿಕರುಗಳೆಲ್ಲ ಹೋಗಿ ಅಲ್ಲಿ ಪೋಸ್ಟರ್ ಹಾಕೊಂಡು ಪೂರ್ತಿ ಕಂಪ್ಲೀಟ್ ಸೆಕ್ಯೂರಿಟಿ ಕೊಡ್ತಿದ್ದಾರೆ ಈಗ. ಸೊ ಇದು ಒಂದು ಘಟನೆ ಆದಂಥದ್ದು. ನೆಕ್ಸ್ಟ್ ಅದು ಒಂದು ಮುಗೀತು. ಅದು ಮುಗಿದ ಮೇಲೆ ನೆಕ್ಸ್ಟ್ ಈ ಥರ ಒಂದು ನಮ್ಮ ಭಾರತ ದೇಶಕ್ಕೆ ಒಂದೊಂದಲ್ಲ ಒಂದು ಸಮಸ್ಯೆಗಳು ಯಾವ ಥರ ಬರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು.
ಹ್ಮ್
ಡೈರೆಕ್ಟ್ಲಿ ಕಾರ್ಗಿಲ್ ಹೋಗೋದು ಮುಂಚೆ ಕಾರ್ಗಿಲ್ ಏನಕ್ಕೆ ಆಗ್ತು ಅನ್ನೋದು ಇಲ್ಲಿಂದ ಶುರು ಆಗಬೇಕು ಅಂತ ಹೇಳ್ತದೆ.
ಹ್ಮ್ ಹೌದು.
ಕಾಶ್ಮೀರದಿಂದ ಶುರು ಮಾಡಿದ್ರು. ಒಂದು ಭಾರತ ಭಾರತ ಪಾಕಿಸ್ತಾನ ವಿಭಜನೆ ಆಯಿತು. ನಂತರ ಜಮ್ಮು ಕಾಶ್ಮೀರದಲ್ಲಿ ಬಂದು ಅವರು ಕೂಡ ಆ ಥರ ಸಮಸ್ಯೆಗಳನ್ನ ಉಂಟು ಉಂಟು ಮಾಡಿದ್ರು. ಅದು ನಮಗೆ ಒಂದು ಭಾರತ ದೇಶಕ್ಕೆ ಬ್ರಿಟಿಷರು ಇನ್ನೂರು ವರ್ಷ ನಮ್ಮಲ್ಲಿದ್ದಂಥ ಆಸ್ತಿ ಪಾಸ್ತಿಯನ್ನು ದೋಚ್ಕೊಂಡೋಗಿದ್ದಾರೆ, ಇದಂಥ ಪ್ರಾಪರ್ಟೀಸ್ ಎಲ್ಲ. ನೆಕ್ಸ್ಟು ಭಾರತ ಪಾಕಿಸ್ತಾನ ವಿಭಜನೆ ಆದಾಗ ನಮ್ಮ ಮಹಾತ್ಮ ಗಾಂಧೀಜಿಯವರು, ಏಕೆಂದರೆ ನಮ್ಮ ಭಾರತ ದೇಶದ ಒಂದು ಸಂಸ್ಕಾರ ಸಂಪ್ರದಾಯ ಏನಿದೆ, ಮನೆ ಬಿಟ್ಟು ಹೋಗ್ಬೇಕಿದ್ರೆ ಅವ್ರಿಗೇನು ಬೀರಂಥ ವಸ್ತುಗಳನ್ನ ಕೊಡುವಂಥದ್ದು, ಅದು ಅಣ್ಣ ತಮ್ಮದಿ ಥರನೇ ಇದ್ವಿ ನಾವು ಪಾಕಿಸ್ತಾನವೇ. ನೀವು ಹೋಗ್ಬೇಕಿದ್ರೆ ಅವ್ರಿಗೆ ಏನೇನು ಬೇಕೆಲ್ಲ ನಮಗೆ ಧನ ಸಹಾಯ ಆಗಿರ್ಬೋದು, ಅವ್ರಿಗೆ ಬೇಕಿರೋಂಥ ವ್ಯವಸ್ಥೆಗಳನ್ನ ಎಲ್ಲನೂ ಮಾಡಿಕೊಟ್ಬಿಟ್ರು. ನಮಗೆ ಆರ್ಥಿಕವಾಗಿ ನಾವು ಚೆನ್ನಾಗಿದ್ವಿ ಅಂತ ಒಂದು ಊಹೆಯಲ್ಲಿ ಎಲ್ಲ ಕೊಟ್ಟ ಮೇಲೆ ನಮ್ಮ ದೇಶ ಒಂದು ಬ್ರಿಟಿಷರು ಎಲ್ಲ ಹೊತ್ಕೊಂಡೋಗಿದ್ದಾರೆ, ಒಂದು ಪಾಕಿಸ್ತಾನವ್ರಿಗೂ ದಾನ ಮಾಡಿಬಿಟ್ಟಿದ್ದೀವಿ. ನಮ್ಮ ಹತ್ರ ಇವಾಗ ಆರ್ಥಿಕ ವ್ಯವಸ್ಥೆಯಾಗಿ ತುಂಬ ಕೆಳಗಡೆ ಕೆಳಮಟ್ಟದಲ್ಲಿ ಇದ್ವಿ.
ಓಕೆ
ಅದ್ರ ನಂತರ ನೆಕ್ಸ್ಟ್ ಕಾಶ್ಮೀರದ ಮೇಲೆ ಅವರು ದಬ್ಬಾಳಿಕೆ ಮಾಡ್ತಾರೆ. ದಬ್ಬಾಳಿಕೆ ಮಾಡ್ತಾರೆ ಇನ್ನಷ್ಟು ನಮಗೆ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ, ಮತ್ತು ನಮ್ಮ ದೇಶ ಹಿಂದುಳಿತಾನೆ ಹೋಗ್ತದೆ.
ಹ್ಮ್ ಓಕೆ
ಇದೇ ಒಂದು ವೀಕ್ನೆಸ್ನ ನೋಡಿಕೊಂಡು, ನಮ್ಮ ದೇಶದಲ್ಲಿ ಅಂಥ ಸಮಸ್ಯೆಗಳನ್ನ ನೋಡಿಕೊಂಡು ಪಾಕಿಸ್ತಾನ ಚೈನಾದಿಂದ ಮಾತಾಡಿ, ಚೈನಾ ಪಾಕಿಸ್ತಾನದಿಂದ ಮಾತಾಡಿ ಒಂದು ಯುದ್ಧಕ್ಕೆ ಪ್ಲಾನ್ ಪ್ಲಾನ್ ಮಾಡಿಬಿಡ್ತಾರೆ.
ಹ್ಮ್
ಯಾವುದು? Nineteen sixty two Indo China war.
Okay
ಸಾವಿರದ ಒಂಬೈನೂರ ತೊಂಬ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ವಾರ್ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ನಮ್ಮ ದೇಶ ಆಲ್ರೆಡಿ ಕುಗ್ಗೋಗಿತ್ತು.
ಹ್ಮ್
ನಾವು ಯಾವುದೇ ರೀತಿ ಚೈನಾದಲ್ಲಿ ಏನು ಬೇಡಿಕೆನೂ ಇಟ್ಟಿರಲಿಲ್ಲ, ನಮಗೆ ಏನಾದರೂ ಚ ಬೇಕು ಯುದ್ಧ ಮಾಡಬೇಕು ಅಂತ ಕೇಳ್ಕೊಂಡು ಇರಲಿಲ್ಲ.
ಹ್ಮ್
ಹೆಂಗಿದ್ರು ನಮ್ಮ ದೇಶ ಆಲ್ರೆಡಿ ಬಡ ದೇಶ ಆಗಿದೆ, ಯಾವುದೇ ರೀತಿ ನಮ್ಮ ಸೈನಿಕರುಗಳಿಗೆ ಬೇಕಿರೋಂಥದ್ದು ವ್ಯವಸ್ಥೆಗಳನ್ನ ಮಾಡ್ಕೊಡೋಕ್ಕಾಗ್ತಿಲ್ಲ.
ಹೌದು. ವ್ಯವಸ್ಥೆ. ಹ್ಮ್.
ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ವೆಪನ್ಸ್ ಆಗಿರ್ಬೋದು, ಅದು ಬೇಕಿರೋಂಥ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ.
ಹ್ಮ್.
ಇದು ಸೋಲ್ಸೋದಕ್ಕೆ ಒಂದು ಈಗ ಒಂದು ಒಳ್ಳೆಯ ಒಂದು ಅವಕಾಶ ಅಂತೇಳಿ ಅವ್ರು ಚೈನಾ ಪಾಕಿಸ್ತಾನ ಮಾತಾಡಿಕೊಂಡು ಚೈನಾದನ್ನ ಮೇಲೆ ಯುದ್ಧ ಮಾಡ್ತಾರೆ. ಅವಾಗಿದ್ದಂಥ ಸೊ ಜವಾಹರ್ಲಾಲ್ ನೆಹರೂಜಿ ಅವ್ರಿಗೆ ಆರೋಗ್ಯ ಕೆಟ್ಟೋಗುತ್ತೆ. ಆ ಸಮಯದಲ್ಲಿ ಯುದ್ಧ ಮಾಡಲಿಕ್ಕೆ ಮುಂದೆ ಬರೋಕ್ಕಾಗಲ್ಲ.
ಹ್ಮ್. ಹ್ಮ್.
ಇಂದಿರಾ ಗಾಂಧೀಜಿಯವರು ಸೊ ಅದನ್ನು ಯುದ್ಧ ಮಾಡಲಿಕ್ಕೆ ಮುಂದೆ ನಿಂತ್ಕೋತಾರೆ.
ಹ್ಮ್.
ಆವಾಗ ಏನು ಅದು ಸರಿ ರೀತಿ ಡಿಸಿಷನ್ ತೊಗೊಳಕ್ಕಾಗಲಿಲ್ಲ ಅವರಿಗೆ. ಸೈನಿಕರು ಕೇಳಿದಾಗ ಸೈನಿಕರು ನಮ್ಮ ಸೈನಿಕರು ಯಾವ ಥರ ಅಂತಂದರೆ ಮುಂದಿಟ್ಟ ಹೆಜ್ಜೆನ ಹಿಂದೆ ತೆಗೆಯೋದಿಲ್ಲ.
ಹಾ.
ನಮ್ಮ ಸೈನಿಕರ ಗತಿ ಹಂಗೆ.
ಹ್ಮ್.
ನಾವು ಪ್ರಾಣಾರ್ಪಣೆ ಮಾಡಿ ನಮ್ಗೆ ಗೊತ್ತಿದೆ, ನಮ್ಮ ಪ್ರಾಣ ಮುಂದೆ ಹೋಗುತ್ತೆ ಅಂತ ಗೊತ್ತಿದ್ರು ಕೂಡ ನಾವು ನಮ್ಮ ಭಾರತ ದೇಶ, ನನ್ನ ಮಣ್ಣು, ನನ್ನ ಜನತೆ ಅಂತಂದಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕೆ ಹೋಗೋಲ್ಲ, ಮುಂದೆ ಬರ್ತೀವಿ.
ಹ್ಮ್.
ಸೊ ಅದೊಂದು ಯುದ್ಧ ಅಂತ ಬಂದಾಗ ನಾವು ಯಾವಾಗಲೂ ಆಗಲ್ಲ ಅಂತ ಹೇಳಲ್ಲ. ನಾವು ಅವ್ರ ದೊಡ್ಡ ದೇಶ, ಇಂಡಿಪೆಂಡೆಂಟ್ ಕಂಟ್ರಿ, ಅವ್ರ ಹತ್ರ ತುಂಬ ವ್ಯವಸ್ಥೆಗಳಿದ್ದಾವೆ, ನಮ್ಮ ಹತ್ರ ವ್ಯವಸ್ಥೆ ಕಡಿಮೆ ಇದೆ, ನಾವು ಸೋತ್ಬಿಡ್ತೀವಿ ಅನ್ನೋ ಭಯ ಇರೋದಿಲ್ಲ.
ಹ್ಮ್.
ಅವ್ರು ಎಷ್ಟೇ ದೊಡ್ಡ ಕಂಟ್ರಿ ಆದರೂ ಕೂಡ ನಾವು ಗೆಲ್ತೀವಿ ಅನ್ನೋದನ್ನೇ ಮುಂದೆ ಹೋಗ್ತೀವಿ.
ಹ್ಮ್. ಹ್ಮ್.
ನೈನ್ಟೀನ್ ಸಿಕ್ಸ್ಟಿ ಟೂಲಿ ವಾರ ಆಗುತ್ತೆ. ವಾರದಾಗ ನಾವು ಸೋತ್ ಗೆಲ್ತೀವಿ.
ಹ್ಮ್.
ಸೋತ್ ಗೆಲ್ತೀವಿ ಏನಕ್ಕೆ ಅಂತ ಹೇಳ್ತಂತಂದರೆ ನಮ್ಮಲ್ಲಂಥ ಸೈನಿಕರ ಸಂಖ್ಯೆ ಕಡಿಮೆ, ವೆಪನ್ಸ್ ಅಷ್ಟೊಂದು ಟೆಕ್ನಾಲಜಿ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ, ಇನ್ಸ್ಟ್ರೂಮೆಂಟ್ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಲ್ಲ.
ಓಕೆ. ಹ್ಮ್. ಹ್ಮ್.
ಆಗಿದ್ದ ಸೈನಿಕರು ನೈನ್ಟೀನ್ ಸಿಕ್ಸ್ಟಿ ಟೂನ ಯಾರಾದರೂ ಅದನ್ನು ಸ್ಟೋರಿ ಓದ್ತೀನಿ ಅಂದರೆ ವೀಕ್ಷಕರು ಹೇಳ್ತಾ ಇದ್ದೀನಿ, ಆ ಸ್ಟೋರಿ ಓದ್ಬೇಕು ನೀವು ಕೇಳಲ್ಲ.
ಹ್ಮ್.
Nineteen sixty two Indo China ವಾರದ ಸ್ಟೋರಿ ಓದಿ ಆ ಹಿಸ್ಟ್ರಿನ ಓದಿದ್ರೆ ಖಂಡಿತಲೂ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಮ್. ಹ್ಮ್.
ಅಂಥ ಸೈನಿಕರುಗಳು ಶೂ ಹಾಕೊಳ್ಳೋಕೆ ಶೂ ಇರಲಿಲ್ಲ ಅವ್ರ ಹತ್ರ, ಸರಿ ರೀತಿ ಬಟ್ಟೆಗಳಿರಲಿಲ್ಲ, ಊಟ ಇರಲಿಲ್ಲ ಅವರಿಗೆ.
ಓಕೆ. ಹ್ಮ್. ಹ್ಮ್.
ಆದರೂ ಕೂಡ ಕಿಚ್ಚಿತ್ತು ನಾವು ಹೋರಾಡಬೇಕು ಅಂತೇಳಿ.
ಓಕೆ.
ಒಬ್ಬ ಸೈನಿಕ ಹಿಂದಿರುಗಲಿಲ್ಲ.
ಹ್ಮ್.
ಅವ್ನು ಸಾಯ್ತೀನಿ, ನನ್ನ ಕುಟುಂಬ ಇದೆ ಅಂತ ಅವ್ನಿಗೆ ನೆನಪೇ ಇಲ್ಲ.
ಹ್ಮ್.
ಆದರೂ ಕೂಡ ಹೋರಾಡಿ ಇಂಡೋ ಚೈನಾ ವಾರಲ್ಲಿ ಯುದ್ಧ ಮಾಡಿದ್ದಾರೆ.
ಹ್ಮ್.
ಅದರಲ್ಲಿ ಒಬ್ಬ ಜಶ್ವಂತ್ ಸಿಂಗ್ ಬಾಬಾ ಅಂತೇಳಿ ಇದರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಒಬ್ಬ ಏಕೈಕ ವ್ಯಕ್ತಿ ಎಪ್ಪತ್ತೆರಡು ಗಂಟೆಗಳ ಕಾಲ ಚೈನಾನ ಒಂದು ಬ್ರಿಗೇಡ್ನ ಸುಮಾರು ನಾಲ್ಕರಿಂದ ಐದು ಸಾವಿರ ಸೈನಿಕರುಗಳನ್ನ ಒಬ್ಬ ಒಬ್ಬ ತಡೆಗಟ್ಟಿಟ್ಟಿದ್ದಾನೆ.
ಹ್ಮ್.
ಈಗಲೂ ಕೂಡ ದೇವರು ಅಂತ ಹೇಳ್ತೀವಿ, ಅವ್ರನ್ನ ಈಗಲೂ ಪೂಜೆ ಮಾಡ್ತೀವಿ.
ಹ್ಮ್. ಹ್ಮ್.
ಜಶ್ವಂತ್ ಸಿಂಗ್ ಅನ್ನೋ ಒಬ್ಬ ವ್ಯಕ್ತಿ ಸೊ ಎಪ್ಪತ್ತೆರಡು ಗಂಟೆಗಳ ಕಾಲ ಮುನ್ನೂರಕ್ಕೂ ಹೆಚ್ಚು ಚೈನಾ ಸೈನಿಕರು ಒಬ್ಬನೇ ಹೊಡೆದಾಕ್ತಾನೆ.
ಹಾ.
ಅಲ್ಲಿಗೆ ಅರ್ಥ ಸೊ ನಮ್ಮ ಸೈನಿಕರಲ್ಲಿ ಏನು ಕಡಿಮೆ ಇಲ್ಲ, ಅದೇನು ಮಾಡ್ಲಿಕ್ಕೂ ತಯಾರಾಗ್ತಿರ್ತಾರೆ ಅಂತ.
ಓಕೆ. ಹ್ಮ್.
ಚೈನಾನೇ ಅವತ್ತು ಯುದ್ಧ ಮಾಡ್ಲಿಕ್ಕೆ ತಯಾರು. ಇವಾಗ ಚೈನಾ ಯುದ್ಧ ಯುದ್ಧ ಮಾಡ್ಲಿಕ್ಕಾಗಲ್ಲ. ಅವಾಗ ನಮ್ಮ ವೀಕ್ನೆಸ್ ಹೊತ್ಕೊಂಡು ಯುದ್ಧ ಮಾಡಿದ್ರು, ಮತ್ತೆ ಈಗ ಬರಲಿ ಬರೋಕ್ಕಾಗಲ್ಲ, ಆಗ ಚಾನ್ಸೇ ಇಲ್ಲ.
ಹೌದು, ಬರಕ್ಕಾಗಲ್ಲ. ಹೌದು.
ಇವಾಗ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ ನಮ್ಮ ಈ ಶಕ್ತಿ ಏನಂತೇಳಿ.
ಹಾ.
ಅವಾಗ ಸೋತ್ ಗೆದ್ದಿದ್ದೀವಿ ಹೊರತು ಸೋತಿಲ್ಲ, ಸೋತ್ ಗೆದ್ದಿದ್ದೀವಿ ನಾವು.
ಶಕ್ತಿ ಏನಂತ. ಹೌದು, ಗೆದ್.
ಅದೇ ಮತ್ತೆ ಒಂದು ಭಾರತ ದೇಶ ಸೊ ನೈನ್ಟೀನ್ ಫಾರ್ಟಿ ಸೆವೆನ್ ಮುಂಚೆ ಎದುರಿಸ್ತು, ಫಾರ್ಟಿ ಸೆವೆನ್ ಎದುರಿಸ್ತು, ಕಾಶ್ಮೀರ ಸಮಸ್ಯೆ ಎದುರಿಸ್ತು, ಇಂಡೋ ಚೈನಾ ಸಮಸ್ಯೆ ಎದುರಿಸ್ತು, ಎದುರಿಸ್ಕೊಂಡು ಬರ್ತಾನೆ ಇದೆ.
ಹ್ಮ್. ಹ್ಮ್.
ನಮ್ಮಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾನೆ ಇದೆ, ಆರ್ಥಿಕ ವ್ಯವಸ್ಥೆಗಳಿಗೆ ಕುಗ್ಗೋಗ್ತಾ ಇದ್ದೀವಿ.
ಹ್ಮ್.
ಮತ್ತು ಅದೇ ಸಮಯದಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಪಾಕಿಸ್ತಾನ ಪ್ಲಾನ್ ಮಾಡುತ್ತೆ ಯುದ್ಧಕ್ಕೆ.
ಹ್ಮ್.
ಅವಶ್ಯಕತೆ ಇರಲಿಲ್ಲ ಯುದ್ಧದ, ನಮಗೇನು ಅಂಥ ಅವಶ್ಯಕ, ನಮಗೂ ಏನೋ ಆಸೆ ಇರಲಿಲ್ಲ ಯುದ್ಧ ಮಾಡ್ಬೇಕಂತೇಳಿ.
ಹೌದು. ಹ್ಮ್.
ಆದರೂ ಪಾಕಿಸ್ತಾನಕ್ಕೆ ಅನಿಸುತ್ತೆ ಈಗ ಮತ್ತೆ ಚೈನಾ ಜೊತೆ ಸೋತಿದೆ, ನಮ್ಮ ಜೊತೆ ಸೋಲ್ ಸೋತು ಸೋಲುತ್ತೆ ನಮ್ಮದು ಭರವಸೆ ಅವರಿಗೆ.
ಹ್ಮ್. ಹ್ಮ್.
ಸೋಲುತ್ತೆ ಅಂತ ನಮ್ಮ ಜೊತೆ ಯುದ್ಧ ಮಾಡುತ್ತೆ. ಅಷ್ಟು ಸೈನಿಕರು ನಮ್ಮ ವೀರವರಣ ಹೊಂದಿದ್ರು ಕೂಡ ಇದ್ದಂಥ ಸೈನಿಕರು ಯಾವುದೇ ಕಾರಣಕ್ಕೂ ಸೋಲುಪ್ಲಿಲ್ಲ.
ಹ್ಮ್. ಹ್ಮ್.
ನೈನ್ಟೀನ್ ಸಿಕ್ಸ್ಟಿ ಫೈವ್ ಮತ್ತೆ ಯುದ್ಧ ಮಾಡಿದ್ರು, ಅವಾಗ ಪಾಕಿಸ್ತಾನ ಜೊತೆ ಗೆದ್ವಿ.
ಹ್ಮ್. ಓಕೆ.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಗೆದ್ವಿ.
ಹಾ.
ಗೆದ್ದ ಮೇಲೆ ಮತ್ತೆ ಅವ್ರ ದುರಾಸೆ ಕಡಿಮೆ ಆಗಲಿಲ್ಲ.
ಹಾಂ.
ಇಲ್ಲ, ಒಂದು ಸೋತ್ಬಿಡ್ತೀವಿ, ಗೆಲ್ಲಬೇಕು ಅನ್ನೋದು ಛಲ. ಮತ್ತೆ ಅದೇ ಯಾವ್ದಾದ್ರು ಕುಸ್ತಿಗಳಾಡ್ಬೇಕಿರೋ ಒಂದು ಸೋತ್ ಮೇಲೆ ಮತ್ತೆ ನಾನು ಗೆಲ್ತೀನಿ ಅನ್ನೋದು ಛಲ ಹುಟ್ಟುತ್ತಲ್ಲ, ಆ ಥರ ಛಲ ಹುಟ್ಟುತ್ತವ್ರಿಗೆ.
ಮತ್ತೆ ಹೌದು. ಹ್ಮ್. ಹ್ಮ್.
ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಮತ್ತೆ ಕಾಲು ಕೆರ್ಕೊಂಡು ಬಂದರು.
ಓಕೆ.
ಆವಾಗ ಸ್ಯಾಮ್ ಮಾಣೆಕ್ಷ ಅಂತೇಳಿ ಈಗ ತನಕ ಮೂವಿ ಬಂದಿದೆ ನೋಡಿರ್ಬೋದು. ಆವಾಗ ಇಂದಿರಾ ಗಾಂಧಿ ಅವರೇ ಪ್ರಧಾನಿಯಾದಂಥದ್ದು. ಆ ಸಮಯದಲ್ಲಿ ಯುದ್ಧ ಬೇಡ ಅಂತ ಹೇಳಿ ನಮ್ಮ ಪ್ರಧಾನಿಯವರು ಇನ್ನೂ ಯೋಚನೆ ಆಲೋಚನೆ ಮಾಡ್ತಾಯಿದ್ರು, ಮಾಡಲ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಆದರೆ ಸ್ಯಾಮ್ ಮಾಣೆಕ್ಷ ಅಂತಂದರು, ನೋಡಿ, ಒಬ್ಬ ಸೈನಿಕರ ಲಕ್ಷಣ ಗುಣ ಏನಂತಂದರೆ ಒಂದು ಯೂನಿಫಾರ್ಮ್ ಹಾಕೊಂಡಿರೋದು ನಾವು ನಮ್ಮ ದೇಶ ರಕ್ಷಣೆ ಮಾಡಲಿಕ್ಕೆ.
ಹ್ಮ್.
ಅಮೇರಿಕ ಬರಲಿ, ರಷ್ಯಾ ಬರಲಿ, ಚೈನಾ ಬರಲಿ ಅಥವಾ ಪಾಕಿಸ್ತಾನ ಬರಲಿ, ಯಾವುದೇ ದೇಶ ಬಂದು ಹೋರಾಡ್ತೀನಿ ಅಂದರೂ ಕೂಡ ನಾವು ಹಿಂದೆ ಖಾಲಿ ಹಿಂದೆ ಇಡಲ್ಲ. ಬೇರೆ ಪ್ರಾಣ ಕೊಟ್ಬಿಡ್ತೀವಿ, ನಾವು ಹಿಂದೆ ಹೋಗಲ್ಲ. ಇದು ಸೈನಿಕರ ಧರ್ಮ.
ಹ್ಮ್.
ನಾವು ನಮ್ಮ ಧರ್ಮ ಬಿಟ್ಟು ನಾವು ಅಲ್ಲಾಡಲ್ಲ. ಸೊ ಪಾಕಿಸ್ತಾನ ಯುದ್ಧ ಮಾಡ್ಲಿಕ್ಕೆ ತಯಾರಾಗಿದೆ ಅಂದರೆ ನಾವೇ ಬೇಡ ಅಂತ ಹೇಳಿ ನಾನು ಯುದ್ಧ ಮಾಡಿಸ್ತೀನಿ, ಗೆದ್ದೆ ಗೆಲ್ತೀವಿ ಅಂತೇಳಿ ಅವ್ರಿಗೆ ಭರವಸೆ ಕೊಟ್ಬಿಟ್ರು.
ಹೌದು. ಹ್ಮ್. ಹ್ಮ್.
ಅವ್ರ ಮೇಲೆ ಡಿಪೆಂಡ್ ಮಾಡಿ ಬಿಟ್ಬಿಟ್ರು ಅವರು.
ಹ್ಮ್.
ಡಿಪೆಂಡ್ ಮಾಡಿಬಿಟ್ಟಿದ್ದು ಬಿಟ್ಟಿದ್ದಕ್ಕೆ ಕೇವಲ ಹದಿಮೂರು ದಿನ ಯುದ್ಧ ಮಾಡಿದಂಥದ್ದಲ್ಲಿ ಹದಿಮೂರು ದಿನದಲ್ಲೇ ತೊಂಬತ್ತೆರಡು ಸಾವಿರ ಪಾಕಿಸ್ತಾನ ಸೈನಿಕರನ್ನ ನಾವು ಸರೆಂಡರ್ ಮಾಡ್ಕೊಂಡ್ಬಿಟ್ವಿ.
ಓಕೆ.
ಅದರಲ್ಲೂ ಸೋತರು ಅವರು.
ಸೋತ್ರು.
ಸೋತ್ರು, ಬರೀ ಸೋತಿದ್ದಲ್ಲ, ತೊಂಬತ್ತೆರಡು ಸಾವಿರ ಸೈನಿಕರಂತ ಎಷ್ಟಾಯಿತು ಅಷ್ಟು ಸೈನಿಕರನ್ನ ನಮ್ಮ ಕಬ್ಜದಲ್ಲಿ ಇಟ್ಕೊಂಡ್ಬಿಟ್ವಿ ನಾವು.
ಹೌದು. ಹ್ಮ್.
ಅವರು ನಮ್ಮ ಹತ್ರ ಬಂದು ಕಾಲು ಕಟ್ಕೊಳ್ಳೋಂಥ ಪರಿಸ್ಥಿತಿ ಬಂತು, ಬಿಟ್ಕೊಡಿ ಅಂತೇಳಿ ಕಾಲು ಕೆರ್ಕೊಂಡ್ಬರ್ತಾರೆ, ಹಂಗೆ ಆಗ್ತದೆ.
ಓಕೆ.
ಸೊ ಅದು ಪ್ರಯತ್ನ ಮಾಡಿದ್ರು. ಮೊದಲು ಕಾಶ್ಮೀರ ಸಮಸ್ಯೆ ಮಾಡಿದ್ರು, ಚೈನಾ ಜೊತೆಗೆ ಟೈಪ್ ಆಗಿ ಮಾಡಿದ್ರು, ಸಿಕ್ಸ್ಟಿ ಫೈವ್ ಮಾಡಿದ್ರು, ಸೆವೆಂಟಿಲ್ ಮಾಡಿದ್ರು, ಅದು ಆಗಲಿಲ್ಲ.
ಹ್ಮ್. ಹ್ಮ್.
ನೆಕ್ಸ್ಟ್ ಒಂದು ಮತ್ತೆ ಪ್ಲ್ಯಾನ್ ಮಾಡ್ತಾರೆ ಅವರು ಉಗ್ರವಾದಿಗಳ ಸಮಸ್ಯೆಗಳು.
ಹ್ಮ್.
ಓ, ಇಂಡಿಯಾ ಜೊತೆ ಸೋ ಗೆಲ್ಲಕ್ಕಾಗ್ತಾ ಇಲ್ಲ, ಹೇಗಾದರೂ ಮಾಡಿ ಇಂಡಿಯಾದ ನಮ್ಮ ಸೈನಿಕರುಗಳನ್ನ ಮಣ್ಣು ಮುಗಿಸ್ಬೇಕು, ಒಳಗಡೆ ನುಗ್ಗಬೇಕು, ಹೇಗಾದರೂ ಮಾಡಿ ಇವ್ರುಗಳಿಗೆ ತೊಂದರೆ ಕೊಡಬೇಕು ಅನ್ನೋದು ಉದ್ದೇಶ ಬಂದ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಉಗ್ರವಾದಿಗಳು ಶುರು ಮಾಡ್ತಾರೆ. ನೈನ್ಟೀನ್ ಏಯ್ಟಿ ಏಯ್ಟಲ್ಲೇ ಶುರು ಮಾಡ್ತಾರೆ.
ಹ್ಮ್.
ಒಂದೊಂದು ಒಂದೊಂದು ಸಕ್ಸಸ್ ಆಗ್ತಾ ಹೋಗ್ತದೆ.
ಹ್ಮ್.
ಸಕ್ಸಸ್ ಆಗಬೇಕಿದ್ರೆ ನಮ್ಮಲ್ಲಿ ಬಾರ್ಡ್ರಲ್ಲಿ ಮೊದಲು ಇದ್ದಂಥದ್ದು B S F, border security force.
Okay.
ಇದೆಲ್ಲ ಇನ್ನೇನು ಹೇಳ್ತೀನಿ ಅಂತಂದರೆ ಒಂದು ಕಾರ್ಗಿಲ್ ಏನಕ್ಕೆ ಆಗ್ತದೆ ಅನ್ನೋದು ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇರೋದು.
ಹೌದೌದು.
ವೀಕ್ಷಕರಲ್ಲಿ ತುಂಬ ಹೇಳ್ಕೊಂಡು ಹೋಗೋ ಎಷ್ಟೋ ಜನ ಗೊತ್ತಿಲ್ಲ ಇದೆಲ್ಲ, ಇದೆಲ್ಲ ಗೊತ್ತಿರೋದಿಲ್ಲ, ಯಾರು ಗೊತ್ತಿರೋದಿಲ್ಲ.
ಖಂಡಿತ ಸರ್. ಹೌದು, ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಸುಮ್ಮನೆ ಡೈರೆಕ್ಟ್ಲಿ ಕಾರ್ಗಿಲ್ ಹೋಗ್ಬಿಡ್ತಾರೆ, ಕಾರ್ಗಿಲ್ ಯುದ್ಧ ಆಗ್ಬಿಡ್ತು ಅಂತ ಹೇಳಿ.
ಹೌದು.
ಕಾರ್ಗಿಲ್ ಯುದ್ಧ ಅಲ್ಲ, ಅದೊಂದು ಆಪ್ರೇಷನ್ ಅಷ್ಟೇ, ಅದು ಯುದ್ಧ ಅಲ್ಲ.
ಹೌದು.
ಅದು ಏನಕ್ಕೆ ಆಗ್ತದೆ ಅನ್ನೋದು ಗೊತ್ತಾಗಬೇಕು.
ಹಾಂ, ಓಕೆ. ಹ್ಮ್.
ಒಂದು ಉಗ್ರವಾದಿ ಶುರು ಮಾಡ್ತಾರೆ. ಉಗ್ರವಾದಿ ಶುರು ಮಾಡಿದಾಗ ಸರ್ ಕೆಲವೊಂದು ಸಕ್ಸಸ್ ಕಂಡು ಬರುತ್ತೆ ಅವ್ರಿಗೆ.
ಹ್ಮ್.
ಉಗ್ರವಾದಿ ಆ ಥರ ಸೃಷ್ಟಿ ಮಾಡ್ತಾರೆ. ಉಗ್ರವಾದಿ ಅಂದ್ರೆ ಏನು? ಟೆರರಿಸಮ್ ಅಥವಾ ಮಿಲಿಟೆಂಟ್ ಅಂದರೆ ಏನು?
ಹ್ಮ್. ಹೌದು.
ಈ ಟೆರರಿಸ್ಟ್ ಅಂತಂದರೆ ಮ್ಯಾಮ್, ಅವರಿಗೆ ಯಾವುದೇ ರೀತಿ ಪ್ರಪಂಚದ ಅರಿವೇ ಇರೋಲ್ಲ, ತನ್ನ ಜೀವದ ಬಗ್ಗೆ ತನಗೆ ಗೊತ್ತಿರೋದಿಲ್ಲ.
ಹ್ಮ್.
ಆ ಥರ ಬ್ರೈನ್ ವಾಶ್ ಮಾಡುವಂಥದ್ದು.
ಹ್ಮ್. ಹ್ಮ್.
ನಿಮ್ಮನ್ನ ಚಿಕ್ಕ ಮಗುನಲ್ಲಿ ಒಂದು ಹತ್ತೆರಡು ವರ್ಷ ವಯಸ್ಸಿನಲ್ಲಿ, ಅಥವಾ ಸೊ ನಿಮಗೆ ಸಮಸ್ಯೆಗಳನ್ನ ನಿಮ್ಮನ್ನ ಪತ್ತೆ ಮಾಡಿ, ನಿಮ್ಗೆ ಏನು ಸಮಸ್ಯೆ ಇದೆಯಾ, ಆರ್ಥಿಕ ಸಮಸ್ಯೆ ಇದೆಯಾ ಅಥವಾ ಫ್ಯಾಮಿಲಿ ಸಮಸ್ಯೆ ಇದೆಯಾ, ಅಥವಾ ನಿಮ್ಗೇನಾದರೂ ಆಸೆಗಳಿದೆಯಾ, ಇದೆಲ್ಲ ಗಮನಿಸಿ ಅವ್ರಿಗೆ ಅದೇ ಥರ ಸಪೋರ್ಟ್ ಮಾಡಿ ಅವ್ರಿಗೆ ನಮ್ಗೆ ಬೇಕಿರೋಂಥ ಕೆಲಸನ ತೊಗೊಂಡ್ಬಿಡೋಂಥದ್ದು.
ಹ್ಮ್. ಹೌದು.
ಚಿಕ್ಕ ಮನೇಲಿ ಹೈಡ್ ಔಟ್ನಲ್ಲಿ ಮಕ್ಕಳುಗಳನ್ನ ಬೆಳೆಸ್ತಾರೆ. ಅಲ್ಲಿ ಹತ್ತೆರಡು ವರ್ಷ ಹದಿನೈದು ವರ್ಷ ವಯಸ್ಸಲ್ಲಿ ಬೆಳೆಸ್ತಾರೆ.
ಹ್ಮ್.
ಆ ವಯಸ್ಸಿನ ಮಕ್ಕಳಿಗೆ ತುಂಟಾಟ ಏನೇನೋ ಮಾಡುವಂಥದ್ದು, ಪ್ರಪಂಚದ ಬಗ್ಗೆ ಅರಿವಿಲ್ಲ.
ಹೌದು. ಹ್ಮ್.
ಈಗ ಒಂದು ಸ್ವಲ್ಪ ಈಗೇನೋ ಸೋಷಿಯಲ್ ಮೀಡಿಯಾ ಎಲ್ಲ ಸ್ಟ್ರಾಂಗ್ ಆಗಿದೆ, ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ.
ಹೌದು.
ಮೊದಲು ಅಂಥದ್ದು ಏನೂ ಇರಲಿಲ್ಲ.
ಇರಲಿಲ್ಲ.
ಅಲ್ಲಿ ಏನು ಜಾಗದಲ್ಲಿ ಬಾವಿ ಒಳಗೆ ಕಪ್ಪೆ ಇದ್ದಂಗೆ, ಅದೇನು ಜಾಗದಲ್ಲಿ ಏನು ಹೇಳಿದೋ ಅದೇ ಫೈನಲ್ಲು, ಹೊರಗಡೆ ಜ್ಞಾನ ಏನೂ ಇರಲಿಲ್ಲ.
ಹ್ಮ್. ಹ್ಮ್.
ಆವಾಗ ಅವ್ರು ಯಾವ ಥರ ಬ್ರೈನ್ ವಾಶ್ ಮಾಡ್ತಾರೆ, ನೀನು ಅಕಸ್ಮಾತ್ ಇಂಡಿಯಾಗೆ ಹೋಗ್ಬಿಟ್ಟು ನಾಲ್ಕು ಜನ ಸಾಯಿಸ್ಬಿಟ್ರೆ ನೀನು ಸ್ವರ್ಗಕ್ಕೆ ಹೋಗ್ಬಿಡ್ತೀಯ, ಅಲ್ಲಿ ವಿಶಾಲವಾದಂಥ ಒಂದು ಪ್ರಪಂಚ ಇದೆ, ಅಲ್ಲಿಗೆ ಹೋದ್ಮೇಲೆ ಆರಾಮಾಗಿರ್ಬೋದು, ಅಲ್ಲಿ ಏನೂ ತೊಂದರೆನೇ ಇಲ್ಲ, ಇಲ್ಲಿ ಎಲ್ಲ ತುಂಬ ಗಲೀಜು ಜೀವನ, ಇದಕ್ಕೆ ಅಲ್ಲನೇ ಒಬ್ಬ ಅಂತೇಳಿ ಅವರ ಒಂದು ಧರ್ಮದ ಬಗ್ಗೆ ಮಾತಾಡಿ ಅವ್ರನ್ನ ಚೇಂಜ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಓ. ಹ್ಮ್. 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 ಮಾಡ್ತಾರೆ.
ಎರಡನೇದು ದುಶ್ಚಟಕ್ಕೆ ಬಲಿ ಮಾಡ್ತಾರೆ ಅವ್ರನ್ನ.
ಹ್ಮ್.
ಗಾಂಜಾ, ಫೀಮಾ ಅದು ಇದೆಲ್ಲ ಮಾಡಿಸಿ ಆಮೇಲೆ ಕೊಡದೇ ಇರೋಂಥದ್ದು, ಕೊಡೋದಿಲ್ಲ ಅಂತೇಳಿ ಅವ್ರನ್ನ ತಳ್ಳೋಂಥದ್ದು.
ಹ್ಮ್.
ಕೊಡದೇ ಇದ್ದಾಗ ಏನಾಗುತ್ತೆ, ಅವ್ನು ಬೇಕು ಅನಿಸುತ್ತೆ, ಬೇಕಲೇ ಬೇಕು ಬೇಕು ಅಂತಂದಾಗ ಅವನೇ ಡಿಮಾಂಡ್ ಮಾಡೋಂಥದ್ದು, ನೀನು ಹೋಗಿ ಇದನ್ನು ಕೆಲಸ ಮಾಡ್ಕೊಂಬಂದ್ರೆ ನಿಂಗೆ ಕೊಡ್ತೀನಿ ಅಂತ ಹೇಳೋದು.
ಹೌದು. ಹೌದು. ಕೊಡ್ತೀವಿ ಅಂತ.
ಮೂರನೇದು ಅವರಿಗೆ ಫ್ಯಾಮಿಲಿ ಕಮಿಟ್ಮೆಂಟ್ ಏನಾಯಿತು ಅಂತ ಚೆಕ್ ಮಾಡಿ ಅಂಥವ್ರುಗಳಿಗೆ ಫ್ಯಾಮಿಲಿಗೆ ಈ ಥರ ಹೆಲ್ಪ್ ಮಾಡ್ತೀನಿ, ಸೊ ನೀವು ಹೋಗಿ ಸುಸೈಡ್ ಅಟ್ಯಾಕ್ ಮಾಡಿಬಿಟ್ರೆ ನಿನಗೆ ನಿಮ್ಮ ಫ್ಯಾಮಿಲಿಗೆ ಒಂದು ಎರಡು ಲಕ್ಷ ದುಡ್ಡು ಕೊಡ್ತೀನಿ, ಒಂದು ಐದು ಲಕ್ಷ ಕೊಡ್ತೀನಿ, ನಿಮ್ಮ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಅವ್ರಿಗೆ ಮಕ್ಕಳ ಸಂಖ್ಯೆ ಜಾಸ್ತಿ ಇರುತ್ತೆ.
ಹೌದು.
ಒಬ್ಬ ತಂದೆ ತಾಯಿಗೆ ಹತ್ತೆರಡು ಮಕ್ಕಳು ಇರ್ತಾರೆ, ಒಬ್ಬ ಕಳ್ಕೊಂಡ್ರೆ ಏನು ಸಮಸ್ಯೆ ಇಲ್ಲ ಅವ್ರಿಗೆ, ಅಂಥದ್ದು ಅವ್ರಿಗೆ ನಮ್ಮಲ್ಲಿರುವಂಥ ಅನುಕಂಪ ಅವ್ರಲ್ಲಿ ಬರೋದಿಲ್ಲ.
ಹೌದು. ಹ್ಮ್. ಹೌದು.
ಆ ಒಂದು ಒಂದು ಫೀಲಿಂಗಲ್ಲಿ ಮಕ್ಕಳುಗಳನ್ನ ಚೇಂಜ್ ಮಾಡ ಮಾಡ್ತಾರೆ, ಬ್ಲ್ಯಾಕ್ಮೇಲ್ ಮಾಡ್ತಾರೆ. ಸೊ ಅದನ್ನೊಂದು ಮಾಡಿ ಮಕ್ಕಳುಗಳನ್ನ ಈ ಥರ ಟೆರರಿಸ್ಟ್ ಸೃಷ್ಟಿ ಮಾಡಿ ಒಳಗಡೆ ಬಿಡ್ತಾರೆ. ಇದು ಸುಮಾರು ಸಕ್ಸಸ್ ಕಂಡು ಬಂತು ಅವರಿಗೆ.
ಹ್ಮ್. ಹ್ಮ್.
ಯಾವಾಗ ನಮ್ಮ ಬಾರ್ಡ್ರಲ್ಲಿ ಬಿ ಎಸ್ ಎಫ್ ಇತ್ತು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತಲೇ ಹೆಸರಾಗಿದೆ, ಬಾರ್ಡ್ರಲ್ಲಿತ್ತು.
ಹ್ಮ್.
ಸೊ ಅವರಿಗೆ ಈ ಒಂದು ಟೆರರಿಸ್ಟ್ಗಳನ್ನ ಹೊಡೆಯುವಂಥ ಟ್ಯಾಕ್ಟಿಸು ಟ್ರೈನಿಂಗ್ ಅವ್ರಿಗೆ ಇರಲಿಲ್ಲ ಮೊದಲು.
ಹ್ಮ್.
ಬಾರ್ಡ್ರ್ ಅಂದರೆ ಜಸ್ಟ್ ಬಾರ್ಡ್ರಲ್ಲಿ ಕಾಯ್ತಾ ಕೂತ್ಕೊಳ್ಳೋದು ಅಷ್ಟೇ ಅವ್ರ ಕೆಲಸ.
ಓಕೆ.
ಸೊ ಬಾರ್ಡರ್ ನೀವು ಬರಬೇಡಿ ನಾವು ಬರಬೇಡಿ ಅಂತಿಲ್ಲ. ಟೆರರಿಸ್ಟ್ ಯಾವ ಥರ ಮಾಡ್ತಾರೆ, ಮೋಸ ವಂಚನೆ ಮಾಡಿ ಒಳಗಡೆ ನುಸುಳಿ ಒಳಗಡೆ ಬರ್ತಾರೆ.
ಹ್ಮ್. ಹ್ಮ್.
ಒಳಗಡೆ ಬರಬೇಕಿದ್ರೆ ಕೆಲವೊಂದನ್ನು ಬಿ ಎಸ್ ಎಫ್ನ ಹೊಡೆದಾಕ್ಬಿಡ್ತಾಯಿದ್ರು. ಅಥವಾ ಒಳಗಡೆ ಬಂದ್ಬಿಟ್ಟು ಅಲ್ಲಿರುವಂಥ, ಯಾಕೆಂದರೆ ಕಾಶ್ಮೀರದಲ್ಲಿ ಇನ್ನೂ ಅಡ್ವಾಂಟೇಜ್ ಆಗ್ತು ಅಂತಂದರೆ, ಕಾಶ್ಮೀರದಲ್ಲಿ ಯಾವಾಗ ನೈನ್ಟೀನ್ ಫಾರ್ಟಿ ಸೆವೆನ್ ಆದಮೇಲೆ ಕಾಶ್ಮೀರದ ಮೇಲೆ ಬಂದ್ರಲ್ಲ, ಆ ಪಂಡಿತರುಗಳನ್ನ ಅವರು ಕನ್ವರ್ಟ್ ಮಾಡ್ಕೊಂಡಿದ್ರಲ್ಲ, ಆ ಕನ್ವರ್ಟ್ ಮಾಡ್ಕೊಂಡಿರೋದ್ರಲ್ಲಿ ಮಧ್ಯ ಮಧ್ಯದಲ್ಲಿ ಇವರು ಕೂಡ ಪಕ್ಕ ಮುಸಲ್ಮಾನ್ಗಳು ಇದ್ದರು.
ಹ್ಮ್. ಹ್ಮ್. ಹಾ. ಇದ್ರು.
ಅವ್ರೇನು ಮಾಡಿದ್ರು, ಅವ್ರ ಸಪೋರ್ಟ್ ಒಳಗೆ ಸ್ಟಾರ್ಟ್ ಮಾಡ್ಬಿಟ್ರು. ಟೆರರಿಸ್ಟ್ ಒಳಗಡೆ ಬಂದಾಗ ನೋಡಿ ನಾವು ಹೆಂಗಿರ್ ಕಾಶ್ಮೀರ ನಾವು ಪಡ್ಕೊಬೋಣ, ನಾವು ಪೂರ್ತಿ ಪಾಕಿಸ್ತಾನಕ್ಕೆ ಹೋಗ್ಬೋಣ, ನಮ್ದು ಪಾಕಿಸ್ತಾನ ಸೇರ್ಕೊಂಡ್ಬಿಡುತ್ತೆ ಅಂತೇಳಿ ಅವ್ರು ಬ್ರೈನ್ ವಾಶ್ ಮಾಡಿಕೊಂಡು ಅವ್ರ ಸಪೋರ್ಟ್ ತೊಗೊಳಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಅವ್ರು ನಮ್ಮ ವಿರುದ್ಧವಾಗಿ ನಡೆದ್ರು.
ಹ್ಮ್. ಹ್ಮ್.
ಅಂದರೆ ನಮ್ಮ ಸೈನಿಕರ ವಿರುದ್ಧವಾಗಿ ನಮ್ಗೆ ಯಾವುದೇ ರೀತಿ ಕ್ಲೂ ಕೊಡ್ತಿರ್ಲಿಲ್ಲ, ನಮಗೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ, ನಮ್ಗೆ ಹೆಲ್ಪ್ ಮಾಡ್ತಿರ್ಲಿಲ್ಲ.
ಹ್ಮ್.
ಈ ಥರ ಒಂದು ಸಮಸ್ಯೆಗಳು ಕಂಡು ಬಂತು.
ಮಾಡ್ತಿರ್ಲಿಲ್ಲ.
ಯಾಕೆಂದರೆ ಮನೇಲಿರೋ ಕಳ್ಳರನ್ನ ಹುಡ್ಕೋದು ಕಷ್ಟ, ಆ ಥರ ಅಲ್ಲಿ ಕೂಡ ಸಮಸ್ಯೆ ಆಗ್ತು.
ಹೌದು, ನಿಜ.
ಇದಕ್ಕೆ ಓ ಜಿ ಡಬ್ಲ್ಯೂ ಅಂತೀವಿ, ಓವರ್ ಗ್ರೌಂಡ್ ವರ್ಕರ್ ಅಂತೀವಿ.
ಹ್ಮ್. ಓಕೆ.
ನಮ್ಮ ಮಣ್ಣಿನ ವಿರುದ್ಧವಾಗಿ ನಡೆಯುವಂಥವ್ರಿಗೆ ಅವರಿಗೆ ಓವರ್ ಗ್ರೌಂಡ್ ವರ್ಕ್ ಅಂತೀವಿ.
ಹ್ಮ್.
ಅಂಥವ್ರನ್ನ ಹುಡ್ಕೋ ಪ್ರಯತ್ನ ಮಾಡಿದ್ವಿ. ಸೊ ಆವಾಗ ಈ ಬ ಸೆಕ್ಯೂರಿಟಿ ಬಿ ಎಸ್ ಎಫ್ ಇದ್ದು ಬಿ ಎಸ್ ಎಫ್ ಅಷ್ಟೊಂದು ಸ್ಟ್ರಾಂಗಾಗಿ ಅವರಿಗೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ, ಅವರಿಗೆ ಟ್ರೈನಿಂಗ್ ಇರಲಿಲ್ಲ ಅವರಿಗೆ.
ಮಾಡ್ಲಿಲ್ಲ. ಟ್ರೈನಿಂಗ್ ಇರಲಿಲ್ಲ. ಓಕೆ.
ಅದಾದ ನಂತರ ಮೊದಲು ಮಿಲಿಟ್ರಿ ಅಂತಂದರೆ ಆರ್ಮಿ ನೇವಿ ಫೋರ್ಸು ಜಸ್ಟ್ ಯುದ್ಧಕ್ಕೆ ಅಂತ ಹೋಗ್ತದಂತೂ ಜಸ್ಟ್ ಟ್ರೈನಿಂಗ್ ತೊಗೊಳ್ತಾ ಇತ್ತಾವ ಮೊದಲು.
ಹ್ಮ್.
ಟ್ರೈನಿಂಗ್ ಮಾಡೋದು ಯುದ್ಧಕ್ಕೆ ಹೋಗೋದು, ಟ್ರೈನಿಂಗ್ ಮಾಡೋದು ಯುದ್ಧಕ್ಕೆ ಹೋಗೋದು, ಇದೇ ಒಂದು ಉದ್ದೇಶದಿಂದ ಅವಾಗಿದ್ದಂಥ ಪ್ರಧಾನಮಂತ್ರಿ ಇಂದಿರಾ ಗಾಂಧೀಜಿಯವರು ಹೇಳ್ತಾಯಿದ್ರು, ಇವರು ಆರು ತಿಂಗಳು ಟ್ರೈನಿಂಗ್ ಮಾಡ್ತಾರೆ, ಆರು ತಿಂಗಳು ಏನೋ ಅಂಥದ್ದೇನು ಕೆಲಸನೇ ಇರೋದಿಲ್ಲ, ಯುದ್ಧ ಬಂದಾಗ ಮಾತ್ರ ಕೆಲಸ ಸೈನಿಕರುಗಳಿಗೆ, ಇವರಿಗೆ ಸ್ಯಾಲ್ರಿ ಕಟ್ ಮಾಡೋಣ, ಅಷ್ಟು ಸ್ಯಾಲ್ರಿ ಕೊಡೋದು ಬೇಡ ಅನ್ನೋದು ಕೂಡ ಅವಾಗ ಮಾತುಕತೆ ನಡೆದಿತ್ತು.
ಹಾ. ಹಾ.
ಅವಾಗ ನಾವಿರಲಿಲ್ಲ, ನಾವು ಓದಿರೋಂಥದ್ದು ಬುಕ್ಕಲ್ಲಿ ಓದಿರೋಂಥದ್ದು.
ಓಕೆ.
ಅದರದೇ ರಜಾ ಹೋದಾಗ ಒಂದೆರಡು ತಿಂಗಳು ರಜಾ ಹೋಗ್ತಾರೆ ಸೈನಿಕರು, ಅವಾಗ ಸ್ಯಾಲ್ರಿ ಕೊಡೋದು ಬೇಡ ಅವ್ರಿಗೆ, ಏನು ಫೆಸಿಲಿಟಿ ಕೊಡೋದು ಬೇಡ, ಯಾವಾಗ ಡ್ಯೂಟಿಗೆ ಬರ್ತಾರೆ, ಯಾವ ಯುದ್ಧ ಆಗುತ್ತೆ ಆ ಸಮಯದಲ್ಲಿ ಮಾತ್ರ ಇವರಿಗೆ ವ್ಯವಸ್ಥೆ ಏನು ಫೆಸಿಲಿಟೀಸ್ ಕೊಡಬೇಕು ಎಲ್ಲ ಫೆಸಿಲಿಟೀಸ್ ಕೊಡೋಣ ಅಂತ ಪ್ಲಾನ್ ನಡೆದಿತ್ತು.
ಹ್ಮ್. ಹ್ಮ್.